ಎಲ್ಲರಿಗೂ ನಮಸ್ತೆ. ನಾವಿವತ್ತು ಅಣಬೆ ಹೆಂಗೆ ಬೆಳಿತೀವಿ ಅನ್ನೋದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ ವಿತ್ ಪ್ರಾಕ್ಟಿಕಲ್ಸ್. ಮೊದಲಿಗೆ ನಾವು ಹಿಂದಿನ ದಿವಸ ಪ್ಯಾಡಿ ಸ್ಟ್ರಾನ ಸೋಕ್ ಮಾಡಿದೀವಿ, ಮತ್ತೆ ಇವಾಗ ಬಾಯ್ಲಿಂಗ್ ಮಾಡಿದೀವಿ. ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ಬಂದು ಬಾಯ್ಲಿಂಗ್ ಮಾಡಿದೀವಿ. ಈಗ ಸುಮಾರು ಸಮಯ ಒಂದು ಹನ್ನೊಂದು ಗಂಟೆ ಆಗಿದೆ. ಈ ಈಗ ನಾವು ತೆಗ್ದು ಬ್ಯಾಗಿಂಗ್ ಮಾಡಬೇಕು. ಈಗ ಬಾಯ್ಲಿಂಗ್ ಆಗಿದೆ. ಸೊ ಈಗ ಬ್ಯಾಗಿಂಗ್ಗೆ ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ತಾ ಇದೀವಿ. ಈಗ ಬಾಯ್ಲಿಂಗ್ ಆಗಿರೋ ಪ್ಯಾಡಿ ಸ್ಟ್ರಾನೆಲ್ಲ ತಗೊಂಡು ಬ್ಯಾಗಿಂಗ್ಗೆ ನೆಕ್ಸ್ಟ್ ಟ್ರಾನ್ಸ್ಫರ್ ಮಾಡ್ತಿದೀವಿ. ಆಗ್ಲೇ ನೋಡಿದ ಹಾಗೆ ನೀವು ಬಾಯ್ಲಿಂಗ್ ಮಾಡಿದ ಪ್ಯಾಡಿ ಸ್ಟ್ರಾನ ತೆಗ್ದು ಬ್ಯಾಗಿಂಗ್ ಹಾಕ್ತಾ ಇದ್ವಿ. ಇದೇ ನಾವು ಬ್ಯಾಗಿಂಗ್ ಮಾಡೋ ಜಾಗ. ಈ ಈ ಜಾಗನ ನಾವು ಮೊದಲಾಗಿ ಸ್ವಚ್ಛಗೊಳಿಸ್ಕೋಬೇಕು. ಸ್ವಚ್ಛಗೊಳಿಸೋದು ಹೇಗೆ ಅಂತ ಅಂದ್ರೆ ಎಥೆನಾಲ್ ಇದೆ. ಎಥೆನಾಲ್ ಇದು ಹಾಕೋದು ಪ್ರಕಾರ ಸೆವೆಂಟಿ ಸೆವೆಂಟಿ ಪರ್ಸೆಂಟ್ ಎಥೆನಾಲ್ ಇದೆ. ಇದನ್ನ ನಾವು ಡೈಲ್ಯೂಟ್ ಮಾಡ್ಕೊಬೇಕು. ಡೈಲ್ಯೂಟ್ ಅಂದ್ರೆ ಅದನ್ನ ಕಡಿಮೆ ಅಂಶ ಆಗಿ ಮಾಡ್ಕೊಬೇಕು. ಅದನ್ನ ಮಾಡ್ಕೊಂಡು ಇಲ್ಲಿ ಸ್ಟೆರಿಲೈಸ್ ಮಾಡ್ಬೇಕು. ಸ್ಟೆರಿಲೈಸ್ ಅಂತ ಅಂದ್ರೆ ಇಲ್ಲಿರೋ ಕ್ರಿಮಿ ಕೀಟಾಣುಗಳು ಎಲ್ಲ ಸಾಯ್ಬೇಕು. ಅದಕ್ಕೋಸ್ಕರ ನಾವು ಅದ್ ನೀಟಾಗಿ ವೈಪ್ ಮಾಡ್ಕೊಂತೀವಿ, ಅಂದ್ರೆ ಸಾರಿಸ್ಕೋತೀವಿ. ಅದ್ ಅದಾದ್ಮೇಲೆ ಮತ್ತೆ ನಾವು ಹುಲ್ನ ತೆಗ್ದಿರೋದನ್ನ ಆ ಹುಲ್ನ ಇಲ್ಲಿಗೆ ಬ್ಯಾಗಿಂಗಿಗೆ ರೆಡಿ ಮಾಡ್ಕೊಂತಿದೀವಿ. ಇದು ವರ್ಕಿಂಗ್ ಏರಿಯಾ, ಬ್ಯಾಗಿಂಗ್ ಮಾಡ್ಕೊಳ್ಳೋ ಏರಿಯಾ ಇದು. ಹಾ, ಆವಾಗಲೇ ನೋಡಿದಾಗೆ ನಾವು ಬಾಯ್ಲಿಂಗ್ ಮಾಡಿರೋ ಪ್ಯಾಡಿ ಸ್ಟ್ರಾನ್ ಎಲ್ಲ ತೆಗ್ದು ಈ ಏರಿಯಾಗೆ ಶಿಫ್ಟ್ ಮಾಡಿದೀವಿ ಬ್ಯಾಗಿಂಗ್ಗೋಸ್ಕರ. ಈಗ ನಾವು ಬ್ಯಾಗಿಂಗ್ ಮಾಡೋಕ್ಕೂ ಮುಂಚೆ ನಾವು ಈ ಎಥನಾಲ್ ಇಂದ, ಅಂದ್ರೆ ಇದು ಡಿಸ್ಇನ್ಫೆಕ್ಟೆಂಟ್ ಆಗಿರೋದ್ರಿಂದ ಇದನ್ನ ನಾವು ಕೈ ಎಷ್ಟು ಆಗುತ್ತೋ ಅಷ್ಟು ಲೆಂತ್ ತನಕನೂ ನಾವು ಕೈ ವಾಶ್ ಮಾಡ್ಬೇಕು. ಇದರಲ್ಲಿ ಡೈಲ್ಯೂಟ್ ಮಾಡ್ಕೊಬೇಕು ನೀರ್ ಜೊತೆಗೆ. ಮತ್ತೆ ಕೈ ಮತ್ತೆ ಕಾಲು ಸಹ ನಾವು ವಾಶ್ ಮಾಡ್ಕೊಬೇಕು. ಅಲ್ಲಿ ಬ್ಯಾಗಿಂಗಿಗೆ ಕೂತ್ ಕೂತ್ಕೋಬೇಕಾದ್ರೆ ನಾವು ಕೆಳಗಡೆ ಕೂರ್ತೀವಲ್ಲ, ಹಾಗಾಗಿ ಮೇನ್ ಕಂಟಾಮಿನೇಟ್ ಆಗೋದು ಕೈ ಮತ್ತೆ ಕಾಲು. ಹಾಗಾಗಿ ಕೈನ ಕಾಲ ನೀಟಾಗಿ ಡಿಸ್ಇನ್ಫೆಕ್ಟೆಂಟ್ ತರ ನೀಟಾಗಿ ವಾಶ್ ಮಾಡ್ಕೊಂಡು ಆಮೇಲೆ ಬ್ಯಾಗಿಂಗ್ಗೆ ಕೂರ್ಬೇಕು. ಈ ಹುಲ್ಲನ್ನ ನೋಡಿದೀರಾ, ನಾವು ಬಾಯ್ಲ್ ಬಾಯ್ ಬಾಯ್ಲ್ ಮಾಡಾದ್ಮೇಲೆ ಬ್ಯಾಗಿಂಗ್ಗೆ ಹಾಕಾದ್ಮೇಲೆ ಇದು ಫುಲ್ ವೆಟ್ ಕಾಣಬಾರ್ದು. ಇದು ನಾವು ಹಿಂಡಿದಾಗ ನೀರ್ ಬರಬಾರ್ದು ಒಟ್ಟು, ಬಟ್ ಅದು ನೀರ್ ತೇವಾಂಶ ಇರ್ಬೇಕು ಇದರಲ್ಲಿ, ಪ್ಯಾಡಿನಲ್ಲಿ, ಪ್ಯಾಡಿ ಸ್ಟ್ರಾನಲ್ಲಿ, ಈ ಭತ್ತದ ಹುಲ್ಲಲ್ಲಿ ಅಷ್ಟೊಂದು. ಆ, ಇದು ನಾವು ಅಲ್ಲಿನ ಬ್ಯಾಗಿಂಗಿಗೆ ಹಾಕೋ ಟೈಮಲ್ಲಿ ಅದು ನೀರು ಜಾಸ್ತಿ ಇಳ್ಕೊಂಡ್ರೆ ಅದು ಬ್ಯಾಗ್ ಕೊಳ್ತೋಕೋ ಜಾಸ್ತಿ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಅದನ್ನ ಡ್ರೈ ಮಾಡ್ಕೊಬೇಕು. ಬಾಯ್ಲ್ ಆದ್ಮೇಲೆ ಈ ತರ ಹರಡಿಸ್ಕೊಂಡು ಪ್ಯಾಡಿ ಸ್ಟ್ರಾನ ಡ್ರೈ ಮಾಡ್ಬೇಕು ನಾವು. ಮತ್ತೆ ಬ್ಯಾಗಿಂಗ್ ಕವರ್ಸ್, ಬ್ಯಾಗಿಂಗ್ ಕವರ್ಸ್ ನ ಫಸ್ಟ್ ನಾವು ಈ ತರ ಕಾರ್ನರ್ ಕಾರ್ನರ್ಗೆ ಟೈ ಮಾಡ್ಕೊಬೇಕು. ಟೈ ಮಾಡ ಆದ್ಮೇಲೆ ಮತ್ತೆ ನಾವು ಅದನ್ನ ಉಲ್ಟಾ ತಿರುಗಿಸ್ತೀವಿ. ಉಲ್ಟಾ ತಿರುಗಿಸ್ಬಿಟ್ಟು ಆಮೇಲೆ ಅದನ್ನ ಬ್ಯಾಗಿಂಗ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇದನ್ನ ಯಾಕೆ ನಾವು ಟೈ ಮಾಡಬೇಕು ಅಂತಂದ್ರೆ ಅದು ಸಿಲಿಂಡರ್ ಶೇಪ್ ಅಲ್ಲಿ ಬರಬೇಕು. ಸಿಲಿಂಡರ್ ಶೇಪ್ ಅಲ್ಲಿ ಬ್ಯಾಗ್ ನೀಟಾಗಿ ಕುತ್ಕೊಬೇಕು. ಬಾಕ್ಸ್ ಹೆಕ್ಸಾಗನ್ ಶೇಪ್ ಅಥವಾ ರೆಕ್ಟಾಂಗಲ್ ಶೇಪ್ ಅಲ್ಲಿ ನೀಟಾಗಿ ಕೂತ್ರೆ ಚೆನ್ನಾಗಿ ಕಾಣಲ್ಲ. ಮತ್ತೆ ಅದು ಎಡ್ಜ್ ಅಲ್ಲಿ ಕೂತ್ ಕೂತಾಗ ಅದು ನೀರು ಎಳ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಇದು ಸಿಲಿಂಡರ್ ಶೇಪ್ ಅಲ್ಲಿ ಕೂರ್ಸೋ ತರ ಮಾಡ್ಬೇಕು ಬ್ಯಾಗಿಂಗ್.
ಇದು ಅಣಬೆ ಬೀಜ ಅಂತ ಹೇಳ್ತೀವಿ. ಇದನ್ನೇ ನಾವು ಬ್ಯಾಗಿಂಗಿಗೆ ಯೂಸ್ ಮಾಡೋದು. ಇದು ಮದರ್ ಸ್ಪಾನ್, ಮಶ್ರೂಮ್ ಸ್ಪಾನ್ ಅಂತಾನೂ ಕೂಡ ಕರಿತೀವಿ. ಇದನ್ನ ನಾವು ಆ, ಎಲ್ಲ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಇಂದ ಸಿಗುತ್ತೆ, ನಿಮ್ಗೆ ಎಲ್ಲಿ ಬೇಕಾದ್ರೂ ಸಿಗುತ್ತೆ, ಅಲ್ಲಿ ನೀವು ಕಲೆಕ್ಟ್ ಮಾಡ್ಕೋಬಹುದು. ಆ, ಮೈಸೂರಲ್ಲಾದ್ರೆ ಕುಕ್ರಳ್ಳಿ ಹತ್ರ ಸಿಗ್ಬೋ ಸಿಗುತ್ತೆ, ಬೆಂಗಳೂರಲ್ಲಾದ್ರೆ I H R ಹತ್ರ ಸಿಗುತ್ತೆ. ನೀವು ಎಲ್ಲಿ ಬೇಕಾದ್ರೂ ತಗೊಂಡು ಅಲ್ಲಿಂದ ಕಲೆಕ್ಟ್ ಮಾಡ್ಕೊಂಡು ಕೆ ಜಿ ಅರ್ಧ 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 ಕೆ ಜಿ ಅಥವಾ ಒಂದ್ ಕೆ ಜಿ ಜೋಳದಿಂದ ಬಂದಿರುತ್ತಲ್ಲ, ಅದರಿಂದ ಮಾಡಿರೋಂಥದ್ದು ಸ್ಪಾನು.
ಸರ್, ಅದನ್ನ ಎಷ್ಟು ದಿನ ಸ್ಟೋರ್ ಮಾಡ್ಕೋಬಹುದು?
ಇದನ್ನ ನಾವು ಸುಮಾರು ಎರಡು ವಾರ ತಗೊಬಂದು ಇಡ್ಬೋದು. ಅದು ರೆಫ್ರಿಜರೇಟರ್ ಕಂಡೀಷನ್ ಅಲ್ಲೇ ಇಡ್ಬೇಕಾಗುತ್ತೆ. ನಾವು ಆದಷ್ಟು ಕಮ್ಮಿ ತಗೊಬಂದ್ರೆ ಬೆಸ್ಟ್. ಕಮ್ಮಿ ತಗೊಬಂದು ನಾವು ಬೇಗ ಸಮಯದಲ್ಲಿ ಬೇಗ ಮುಗಿಸ್ಬಿಟ್ಟು ಮತ್ತೆ ಇನ್ನೊಂದ್ ರೌಂಡ್ ತಗೊಬರ್ಬೋದು. ಆದಷ್ಟು ಕಮ್ಮಿ ತಂದ್ಬಿಟ್ಟು ಬೇಗ ಕ- ಕಾಲಾವಧಿ ಮುಗಿಯೋಷ್ಟೊತ್ತಿಗೆ ಎರಡು ವಾರ ಹತ್ತತ್ರ ಇಟ್ಕೊಬೋದು ನಾವು ಫ್ರಿಜ್ ಅಲ್ಲಿ. ಇಲ್ಲ ಅಂತಂದ್ರೆ ಅದು ಸ್ಪ್ರೌಟಿಂಗ್ ಆಗೋದು ಕಮ್ಮಿ ಆಗುತ್ತೆ. ಮತ್ತೆ ಕೆಲವೊಂದು ಬೀಜಗಳು ಅದ್ರದ್ದು ಆ ಏನಂತಾರೆ, ಅದು ಲೈಫ್ ಸ್ಪ್ಯಾನ್ ಕಳ್ಕೊಳ್ಳುತ್ತೆ. ಆ ತರ ಎಲ್ಲ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನಾವು ಅದನ್ನ ಕಮ್ಮಿ ತಗೊಬಂದು ಬೇಗ ಸಮಯದಲ್ಲಿ ಬೇಗ ಯೂಸ್ ಮಾಡ್ಕೊಂಡ್ಬಿಡ್ಬೇಕು.
ಸರ್, ನಾವೇ ಅದನ್ನ ನಿಮ್ಮ ಮನೆಯಲ್ಲಿ ಮಾಡ್ಬೋದಾ?
ಇದನ್ನ ನಾವು ಮನೆಯಲ್ಲಿ ಮಾಡಕ್ಕಾಗಲ್ಲ. ಇದು ನಾವು ಇನಾಕ್ಯುಲೇಟ್ ಮಾಡ ಮಾಡ್ತಾರೆ ಆಲ್ಮೋಸ್ಟ್ ಇದು ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಅಥವಾ ಬೇರೆದ್ರಲ್ಲಿ. ಇದನ್ನ ಜೋಳ ಜೋಳದ ಹೆಂಗ್ ಬಂದಿರುತ್ತೆ ಅದನ್ನ ಮಶ್ರೂಮ್ದು ಕಲ್ಚರ್ ಇಂದ ಇನಾಕ್ಯುಲೇಟ್ ಮಾಡಾದ್ಮೇಲೆ ಇದನ್ನ ನೀಟಾಗಿ ಒಂದು ಸ್ಪಾನ್ ತರ ರೆಡಿ ಮಾಡಕ್ಕಾಗೋದು. ಇದನ್ನ ಮನೇಲಿ ಮಾಡೋದು ಸ್ವಲ್ಪ ಕಷ್ಟ ಇದೆ. ಸ್ಪಾನ್ ಹಾಕೋ ವಿಧಾನ, ಈಗ ನಾನು ಮೊದಲನೇ ಲೇಯರ್ ಹುಲ್ಲು ಹಾಕಿದೀನಿ. ಈಗ ಮೊದಲನೇ ಲೇಯರ್ ಆದ್ಮೇಲೆ ಮತ್ತೆ ಒಂದ್ ಲೇಯರ್ ಸ್ಪಾನ್ ಹಾಕ್ಬೇಕು. ಅಂದ್ರೆ ಸ್ಪಾನ್ ಅಂದ್ರೆ ಅಣಬೆ ಬೀಜ ಹೇಳಿದ್ನಲ್ಲ ಆಗ್ಲೇ. ಮತ್ತೆ ಒಂದ್ ಲೇಯರ್ ಅಣಬೆ ಬೀಜ ಹಾಕಾದ್ಮೇಲೆ ಮತ್ತೆ ಇನ್ನೊಂದ್ ಲೇಯರ್ ಹುಲ್ಲು ಹಾಕ್ಬೇಕು, ಮತ್ತೆ ಇನ್ನೊಂದ್ ಲೇಯರ್ ಸ್ಪಾನ್ ಹಾಕ್ಬೇಕು. ಈ ತರ ನಾಲ್ಕರಿಂದ ಐದ್ ಲೇಯರ್ ಹಾಕೊಬೇಕು. ಈಗ ನಾನು ಮೊ- ಮೊದಲನೇ ಲೇಯರ್ ಹುಲ್ಲು ಹಾಕಿದೀನಿ. ಈಗ ಮೊದಲನೇ ಲೇಯರ್ ಅಣಬೆ ಬೀಜ ಹಾಕ್ತೀನಿ. ನೀವು ಬೀಜ ಹಾಕೋ ಸಮಯದಲ್ಲಿ ನೋಡಿ, ನೀವು ಬಿತ್ತನೆ ಮಾಡ್ತೀವಲ್ಲ ಬೇರೆ ಕಾಳನ್ನಾಗ್ಲಿ ಯಾವ್ದಾದ್ರು ಆ, ಏನಾದ್ರು ಆ, ಬೀಜ ಬಿತ್ತನೆ ಮಾಡ್ಬೇಕಾದ್ರೆ ಈ ಈ ತರ ಬಿತ್ತನೆ ಮಾಡ್ಕೊಂಡು ಹೋಗ್ತೀವಿ. ಅದೇ ತರನೇ ಇದನ್ನು ಕೂಡ ಈ ತರನೇ ಈ- ಈ ತರ ಬಿತ್ತನೆ ಮಾಡ್ಕೊಂಡು ಸುತ್ತ ಹಾಕ್ಬೇಕು. ಮತ್ತೆ ನೀವು ಅಣಬೆ ಬೀಜನ ಆದಷ್ಟು ಸುತ್ತ ಕವರ್ ಸುತ್ತ ಹಾಕ್ಬೇಕು, ಕವರ್ ಸೆಂಟ್ರಲ್ ಹಾಕ್ಬಾರ್ದು. ಕವರ್ ಸುತ್ತ ಹಾಕಿದಾಗ ಅಲ್ಲಿಂದ ಸ್ಪ್ರೌಟ್ ಆಗ್ತಾ ಬರುತ್ತೆ. ಸೆಂಟ್ರಲ್ ಹಾಕಿದ್ರೆ ಸ್ಪ್ರೌಟ್ ಆದ್ರೂನು ಅಲ್ಲಿ ಹುಲ್ಲು ಹುಲ್ಲು ತಡ್ಕೊಂಡು ಇಟ್ಕೊಂಡಿರುತ್ತೆ ಅದು, ಮತ್ತೆ ಹೊರಗಡೆ ಸ್ಪ್ರೌಟ್ ಆಗಕ್ಕೆ ಚಾನ್ಸ್ ಸಿಗಲ್ಲ, ಜಾಗ ಸಿಗಲ್ಲ. ಹಂಗಾಗಿ ನಾವು ಆದಷ್ಟು ಸ್ಪಾನ್ ನ ಸುತ್ತ ಹಾಕ್ತಿವಿ, ಕವರ್ ಸುತ್ತ ಹಾಕ್ತಿವಿ ನೋಡಿ ಹಿಂಗೆ.
ಒಳಗೆ ಇವಾಗ.
ಆ, ಇದು ಜೋಳದ್ದು ಬರುತ್ತೆ, ಮತ್ತೆ ಆ ಶುಗರ್ ಕೇನ್ ಅದ್ರದ್ದು ಹಾಕ್ಬೋದು. ಆದ್ರೆ ಅದೆಲ್ಲ ರಿಸಲ್ಟ್ ಕೊಡೋದು ಕಮ್ಮಿ. ಮತ್ತೆ ಅದರಲ್ಲಿ ಬೇಗ ಮಾಯಿಶ್ಚರ್ ಕಂಟೆಂಟ್ ಇಟ್ಕೊ ಇಟ್ಕೊಳ್ಳೋದಾಗ್ಲಿ, ಮತ್ತೆ ಅದು ಮಿಕ್ಸ್ ಆಗೋದು ಅಷ್ಟು ಅದು ಈ ಹದಕ್ಕೆ ಹೊಂದ್ಕೊಳ್ಳಲ್ಲ ಅದು. ಅದನ್ನ ಹಾಕ್ಬೋದು. ಆದ್ರೆ ರೇಟ್ ಇದು ನೋಡ್ಕೊಂಡ್ರೆ ಭತ್ತದ ಹುಲ್ಲು ಬೆಸ್ಟ್. ಬೇರೆದು ಯಾವ್ದೇ ಹಾಕಬಹುದು ನೀವು, ಬೇರೆ ಯಾವ್ದೇ ಮೆಟೀರಿಯಲ್ ಕೂಡ ಯೂಸ್ ಮಾಡ್ಬೋದು. ಯಾವ್ದು ಕ್ರಾಪ್ ಮೆಟೀರಿಯಲ್ ಕೂಡ ನೀವು ಆರಾಮಾಗಿ ಯೂಸ್ ಮಾಡ್ಕೋಬಹುದು. ಇದು ಒಂದ್ ಲೇಯರ್ ಆಗಿದೆ. ಮತ್ತೆ ಒಂದ್ ಲೇಯರ್ ಈಗ ಭತ್ತದ ಹುಲ್ಲು ಹಾಕಿದೀನಿ. ಮತ್ತೆ ಎರಡನೇ ಲೇಯರ್ ಹಾಕ್ತಾ ಬರ್ತಾ ಇದೀನಿ ಈಗ.
ಸರ್, ಅದು ಸೈಡ್ ಫುಲ್ ಹಾಕ್ಬೋದು ಅಂತಲ್ವಾ? ಲೇಯರ್ ಲೇಯರ್ ಯಾರು?
ಲೇಯರ್ ಲೇಯರ್ ಅಂತ ಅಂದ್ರೆ ಅದಕ್ಕೆ ಒಂದ್ ಲೇಯರ್ ಈಗ ಇಷ್ಟು ಅಣಬೆ ಬರುತ್ತೆ, ಇಲ್ಲಿಂದ ಸ್ಪ್ರೌಟ್ ಆಗುತ್ತೆ, ಮತ್ತೆ ಅದು ಅದು ಬರತ್ತ ಅಗ್ಲ ಅಗ್ಲ ಆಗುತ್ತಾಗ ಮತ್ತೆ ಇದು ಇನ್ನೊಂದು ಒಂದು ಲೇಯರ್ ಅಲ್ಲಿ ಆ ಸ್ಟೆಪ್ ವೈಸ್ ಬರ್ತಾ ಹೋಗುತ್ತೆ ನಮಗೆ. ಅದಕ್ಕೆ ಮಿಕ್ಸ್ ಆಗಿ ಮತ್ತೆ ಅದು ಎರಡು ಅಡೆತಡೆ ಆಗಲ್ಲ. ಅಡೆತಡೆ ಆಗ್ಬಾರ್ದು ಅಂತಂದ್ರೆ ನಾವು ಒಂದೊಂದು ಲೇಯರ್ ಮೇಲೆ ಮೇಲೆ ಹಾಕೊಂತ ಬರ್ಬೇಕು.
ಸರ್, ಆ ಬ್ಯಾಗು ತುಂಬ ಪ್ರೆಸ್ ಮಾಡಿ ಹಾಕ್ಬೇಕಾ ಇಲ್ಲ ಮೀಡಿಯಮ್ ಹಾಕ್ಬೇಕಾ?
ಇಲ್ಲ, ನಾವು ಬ್ಯಾಗ್ ನ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಮೀಡಿಯಂ ಆಗಿ ಹಾಕ್ಬೇಕು. ಏರೇಟು ಆಗ್ಬೇಕು, ಮತ್ತೆ ಅದನ್ನ ಲಾಸ್ಟ್ಗೆ ಅದ್ರಲ್ಲಿರೋ ಏರ್ ಏರ್ನ ತೆಗಿತೀವಿ. ಸೊ ಮೀಡಿಯಂ ಆಗಿ ಹಾಕ್ತಾ ಬರ್ಬೇಕು ಅದನ್ನ. ಬ್ಯಾಗ್ ನ ಜಾಸ್ತಿ ಪ್ರೆಸ್ ಮಾಡಕ್ಕೂ ಹೋಗ್ಬಾರ್ದು ಹುಲ್ನ.
ಒಂದು ಬ್ಯಾಗ್ ಎಷ್ಟು ಗ್ರಾಮ್ ಆದ್ರೆ ಹಾಕ್ಬೇಕು?
ಒಂದ್ ಬ್ಯಾಗಿಗೆ ಒಂದು ನೋಡಿ, ಈಗ ನಾನು ಎಲ್ಲ ಲೇಯರ್ ಹಾಕಿದೆ. ಒಂದು ಎರಡು ಮೂರು ನಾಲ್ಕು ಲೇಯರ್ ಹಾಕಿದೀವಿ ಸ್ಪಾನ್ ನ. ಈಗ ಲಾಸ್ಟ್ ಲೇಯರ್ಗೆ ನಾವು ಹುಲ್ ತುಂಬಾರ್ದು. ಹುಲ್ ತುಂಬ ಮೇಲಾದ್ಮೇಲೆ ಮೇಲ್ಗಡೆ ಉದುರಿಸ್ತೀವಿ ಸ್ಪಾನ್ ನ, ಯಾಕಂದ್ರೆ ಮೇಲ್ಗಡೆಯಿಂದನೂ ಕೂಡ ಸ್ಪ್ರೌಟ್ ಆಗ್ತಾ ಬರುತ್ತೆ. ಈ ತರ ನಾವು ಬ್ಯಾಗಿಂಗ್ ಮಾಡ್ಕೊಂತೀವಿ. ಈ ಬ್ಯಾಗ್ ಮಾಡಾದ್ಮೇಲೆ ನೆಕ್ಸ್ಟ್ ಈಗ ಹೆಂಗೆ ಕಟ್ಬೇಕು ಅಂತ ಅಂದ್ರೆ ಏರಟ್ ಮಾಡ್ಬೇಕು. ಏರಟ್ ಮಾಡೋದಕ್ಕೋಸ್ಕರ ಆಮೇಲೆ ನಾವು ಟೈ ಮಾಡ್ಕೊಂತೀವಿ. ಈ ತರ ನಾವು ಒಂದು ಬ್ಯಾಗ್ ನ ರೆಡಿ ಮಾಡ್ತೀವಿ. ಬ್ಯಾಗ್ ನ ರೆಡಿ ಮಾಡಾದ್ಮೇಲೆ ಇದ್ರ ಮೇಲೆ ನಾವು ಮಾರ್ಕ್ ಮಾಡ್ತೀವಿ ಯಾವ ಡೇಟಿಗೆ ನಾವು ಬ್ಯಾಗಿಂಗ್ ಮಾಡಿದ್ವಿ ಅಂತ. ಸೊ ಅದ್ರ ಪ್ರಕಾರ ನಮಗೆ ಸ್ಪ್ರೌಟಿಂಗ್ ಯಾವತ್ ಯಾವತ್ ಬರುತ್ತೆ, ಇವತ್ತಿಂದ ಇಪ್ಪತ್ ದಿವಸ ಇಪ್ಪತ್ತ ಇಪ್ಪತ್ತೊಂದರಿಂದ ಇಪ್ಪತ್ತೈದು ದಿವಸಕ್ಕೆ ಬರುತ್ತೆ, ನಮಗೆ ಯಾವ ಡೇಟಿಗೆ ಬಂದಿದೆ ಅಂತ ನಾವು ರೆಕಾರ್ಡ್ ಮಾಡ್ಕೊಳ್ಳೋಕೆ ಈಸಿ ಆಗುತ್ತೆ. ಸೊ ಇದ್ರ ಮೇಲೆ ನಾವು ಮಾರ್ಕರ್ ಇಂದ ಡೇಟು ಮತ್ತೆ ಯಾರು ಮಾಡಿದೀವಿ ಬ್ಯಾಗಿಂಗ್ ಅಂತ ನಾವು ಬರಿತೀವಿ.
ಈ ಬಿಸ್ನೆಸ್ ಸ್ಟಾರ್ಟ್ ಮಾಡೋಕ್ಕೆ ಎಷ್ಟು ಕಾಸ್ಟ್ ಬೇಕಾಗುತ್ತೆ?
ಹಾ
ಸ್ಟಾರ್ಟಿಂಗಲ್ಲಿ ನಾನು ಮಾಡ್ತೀನಿ ಅಂದ್ರೆ ಯಾವ ಥರ ಮಾಡ್ಬೋದು?
ಸರ್, ಸ್ಟಾರ್ಟಿಂಗ್ ಅಲ್ಲಿ ಈಗ ನಮಗೆ ಆಲ್ರೆಡಿ ರೂಮ್ ಕನ್ಸ್ಟ್ರಕ್ಷನ್ ಆಲ್ರೆಡಿ ಇದೆ ಅಂತ ಅಂತಂದ್ರೆ ನಮಗೆ ಜಾಸ್ತಿ ಖರ್ಚೇನು ಬೀಳಲ್ಲ ಸರ್. ಒಂದು ಈ ತರ ಪ್ಲಾಸ್ಟಿಕ್ ಕವರ್ದು ಒಂದು ಖರ್ಚು ಬೀಳುತ್ತೆ. ಇದು ಕೆ ಜಿಗೆ ನೂರ ಎಂಬತ್ತು ರೂಪಾಯಿ ಬೀಳುತ್ತೆ. ಅಂದ್ರೆ ಇದ್ರಲ್ಲಿ ಒಂದು ಮೂವತ್ತರಿಂದ ನಲವತ್ತು ಕವರ್ಸ್ ಬರುತ್ತೆ. ಮತ್ತೆ ಇದು ಬಿಟ್ರೆ ನಮಗೆ ಹಗ್ಗ ರೋಪ್ ಹ್ಯಾಂಗ್ ಮಾಡ್ಲಿಕ್ಕೆ ಒಂದು ಹಗ್ಗ ಹಗ್ಗದೊಂದು ರೇಟ್ ಬೇಕಾಗುತ್ತೆ ಅದು. ಮತ್ತೆ ಹುಲ್ಲೆಲ್ಲ ನಮ್ಮಲ್ಲೇ ಇದೆ ಅಂತ ಅಂದ್ರೆ ಆ ಖರ್ಚು ಕೂಡ ಉಳಿಯುತ್ತೆ ನಮ್ಗೆ. ಆ, ಮತ್ತೆ ರೂಮ್ ಮತ್ತೆ ಇನ್ನೊಂದು ಏನಂತಂದ್ರೆ ಕೆಮಿಕಲ್ಸ್ ಅಂತ ಬಂದ್ರೆ ಒಂದು ಫಾರ್ಮಲಿನ್ ಯೂಸ್ ಮಾಡ್ಕೊಂತೀವಿ, ಮತ್ತೆ ಒಂದು ಕಾರ್ಬನ್ ಡೈಸಿನ್ ಯೂಸ್ ಮಾಡ್ಕೊಂತೀವಿ. ಅದೊಂದು ಸ್ವಲ್ಪ ಖರ್ಚು ಬರುತ್ತೆ. ಅದೊಂದು ಎಷ್ಟು ಅರ್ಧ ಕೆಜಿ ಒಂದು ಐನೂರು ರೂಪಾಯಿನೋ ಇದೆ ಕಾರ್ಬನ್ ಡೈಸಿಂದು, ಬೆವಿಸ್ಟಿನ್ ಬ್ರ್ಯಾಂಡು. ಇಷ್ಟು ಖರ್ಚು ಬೀಳುತ್ತೆ ಸರ್ ನಮಗೆ. ಅದು ಬಿಟ್ರೆ ಎಲ್ಲ ಆಲ್ರೆಡಿ ನಮ್ಮ ಹತ್ರ ಇದೆ ಅಂತ ಅಂದ್ರೆ ಆ, ತುಂಬಾ ಕಮ್ಮಿ ರೇಟ್ ಇದ್ರಲ್ಲೇ ಮಾಡ್ಕೋಬೋದಾಗುತ್ತೆ ನಾವು. ಮತ್ತೆ ಕಾಸ್ಟ್ ಬಂದ್ಬಿಟ್ಟು ಮ್ಯಾಕ್ಸಿಮಮ್ ಒಂದು ಆ, ಆ, ಮತ್ತೆ ಸ್ಪಾನ್ ಸ್ಪಾನ್ದು ಎಷ್ಟೋ ಒಂದು ಗೌರ್ಮೆಂಟ್ ಸೆಕ್ಟರ್ ಅಲ್ಲಿ ಎಲ್ಲಾರು ತಗೊಂಡ್ವಿ ತಗೊಂತೀವಿ ಅಂತ ಅಂದ್ರೆ ಎಂಬತ್ತು ರೂಪಾಯಿ ಇಲ್ಲ ತೊಂಬತ್ತು ರೂಪಾಯಿ ಹಂಗೆ ನಮಗೆ ಕೆಜಿಂಗ್ ಸಿಗುತ್ತೆ. ಆ, ಇಷ್ಟು ನಮಗೆ ಇನ್ವೆಸ್ಟ್ಮೆಂಟ್ ಸರ್. ಒಟ್ಟಿಗೆ ಒಂದು ಆವ್ರೇಜ್ ನಮ್ಮ ಹತ್ರ ಎಲ್ಲ ಇದ್ದು ಆ, ಒಂದು ಇನ್ವೆಸ್ಟ್ ಮಾಡ್ಬೇಕು ಅಂತಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರದ ಒಳಗಡೆ ನಾವು ಮಾಡ್ಕೋಬಹುದು ಎಲ್ಲ. ವಿದ್ಯಾಲಯ ಕ- ಮೈಸೂರಿಂದ ಮಾತಾಡ್ತಾ ಇರೋದು. ಆ, ನಾವು ಅಂತಿಮ ವರ್ಷದ ವಿದ್ಯಾರ್ಥಿ. ಸೊ ನಾವು ಈಗ ಆ, ಅಣಬೆ ಬೆಳೆಯೋದು ಮಾಮೂಲಿ ಈಗ ತುಂಬಾ ಅಣಬೆ ಕೃಷಿ ತುಂಬಾ ಒ- ಒತ್ತು ಬರ್ತಾ ಇದೆ. ಯಾಕಂತ ಅಂದ್ರೆ ಆ, ತುಂಬಾ ಅಂದ್ರೆ ತುಂಬಾ ನ್ಯೂಟ್ರಿಷನ್ಸ್ ವ್ಯಾಲ್ಯೂ ಆಗ್ಲಿ, ಆ, ಮತ್ತೆ ಇದ್ರಲ್ಲಿರುವ ಇದರಲ್ಲಿರುವಂತಹ ತುಂಬಾ ಕ್ವಾಲಿಟೀಸ್ಗಳು ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗ್ತಿದೆ ಎಲ್ಲರಿಗೂ. ಡಯಾಬಿಟಿಕ್ ಪೇಷಂಟ್ಸ್ ಆಗಲಿ ಅಥವಾ ನೀವು ಆ ಥರ ಮೆಡಿಸಿನಲ್ಸ್ ಆಗಲಿ ನ್ಯೂಟ್ರಿಷನಲ್ಸ್ ಅಲ್ಲಿ ತುಂಬ ಜಾಸ್ತಿ ಇದೆ. ಸೊ ಹಂಗಾಗಿ ನಾವು ಈಸಿಯಾಗಿ ಮನೆಯಲ್ಲೇ ಯಾವ ಥರ ಬೆಳ್ಕೋಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀವಿ. ಸೊ ಬೇಸಿಕಲಿ ಈಗ ಅಣಬೆಯಲ್ಲಿ ನಾವು ಬೆಳಿತಿರುವಂಥದ್ದು ಆಯಿಸ್ಟರ್ ಮಶ್ರೂಮ್. ಆಯಿಸ್ಟರ್ ಅಂತ ಅಂತಂದ್ರೆ ಈ ಥರ ಈ ರೀತಿ ಇರ್ತದೆ. ಇದರಲ್ಲಿ ಮತ್ತೆ ಬಟನ್ ಮಶ್ರೂಮ್ಸ್ ಅಂತ ಬರುತ್ತೆ. ಬಟ್ ನಾವು ಇದರಲ್ಲಿ ತುಂಬಾ ಫೋಕಸ್ ಮಾಡ್ತಾ ಇರೋದು ಆಯಿಸ್ಟರಲ್ಲಿ. ಸೊ ಇದನ್ನ ಯಾವ ಥರ ಬೆಳಿತೀವಿ, ಏನಕ್ಕೆ ಬೆಳಿತಾ ಇದೀವಿ ಅಂತ ಅಂದ್ರೆ, ಇದು ವರ್ಷದಲ್ಲಿ ಆ ಒಂಬತ್ತು ತಿಂಗಳ ತನಕನೂ ಬೆಳಿಬೋದು. ಅಂದ್ರೆ ಬೇಸಿಗೆ ಕಾಲ ಬಿಟ್ಟು ಈ ಜನ March April, February March April ಆ ಥರ ಆ ಮೂರು ತಿಂಗಳು ಬಿಟ್ಬಿಟ್ಟು ಇನ್ನು ಮಿಕ್ಕಿದ ತಿಂಗಳಲ್ಲೆಲ್ಲ ಬೆಳಿಬೋದು. ತುಂಬಾ ಸೂಟಬಲ್ ಆಗಿರುತ್ತೆ ನಮ್ಮ ಈ ವಾತಾವರಣಕ್ಕೆ. ಹಂಗಾಗಿ ಇದನ್ನು ಬೆಳಿತೀವಿ. ಮತ್ತೆ ಇದಕ್ಕೆ ಬೇಕಾಗಿರುವಂತಹ ಮೇಯ್ನ್ ಏನೇನು ರಿಕ್ವೈರ್ಮೆಂಟ್ಸ್ ಅಂತ ಅಂದ್ರೆ, ಈಗ ಆಲ್ಮೋಸ್ಟ್ ರೈತರು ಅಂತ ಅಂದಮೇಲೆ ಭತ್ತದ ಹುಲ್ಲು ಎಲ್ಲ ಆಲ್ಮೋಸ್ಟ್ ಮನೆಯಲ್ಲೇ ಇರುತ್ತೆ. ಸೊ ಅದರಲ್ಲಿ ಒಂದು ಒಣಗೋಗಿರೋ ಭತ್ತಗಳು ಬೇಕಾಗಿ ಭತ್ತದ ಹುಲ್ಲು ಬೇಕಾಗಿರ್ತದೆ. ಮತ್ತೆ ಅಣಬೆ ಬೀಜ ಅಂತ, ಅಣಬೆ ಬೀಜ ಮೇ ಇದು ಆ್ಯಕ್ಚುಲಿ ಅಣಬೆ ಬೀಜ ಗೋರ್ಮೆಂಟ್ ಸೆಕ್ಟರ್ಸ್ ಅಂದರೆ ಲ್ಯಾಬ್ಗಳಲ್ಲಿ ಇದು I H R L ಸಿಗುತ್ತೆ. ಮತ್ತೆ ಗೋರ್ಮೆಂಟ್ ಅನುದಾನಿತ ಏನೇನು ಇರ್ತಾವಲ್ಲ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಅಣಬೆ ಬೀಜಗಳು ಪ್ರೊಡ್ಯೂಸ್ ಮಾಡ್ತದೆ ವಿತ್ ವೆಲ್ ಫೆಸಿಲಿಟೀಸ್ ಲ್ಯಾಬ್ ಇರೋಂಥ ಜಾಗದಲ್ಲಿ. ಮತ್ತೆ ಪ್ರೈವೇಟ್ ಲ್ಯಾಬಲ್ಲಿ ನಾವು ಪರ್ಚೇಸ್ ಮಾಡ್ತೀವಿ ಅಂತ ಅಂದರೆ ಇದ್ರ ಕಾಸ್ಟ್ ಸ್ವಲ್ಪ ಜಾಸ್ತಿ ಬೀಳುತ್ತೆ, one hundred one twenty one thirty ಆ ರೇಂಜಲ್ಲೂ ಬೀಳುತ್ತೆ. ಗೌರ್ಮೆಂಟಲ್ಲಿ ನಮಗೆ ಏಯ್ಟಿ ರುಪೀಸ್ ಅಥವಾ ninety rupees per K G spawns ಸಿಗ್ತದೆ. ಸೊ ನಾವು ಅಲ್ಲಿಂದ ಅಣಬೆ ಬೀಜನ ತಗೊಬಂದ್ಬಿಟ್ಟು ನಾವು ಇಲ್ಲಿ ಬ್ಯಾಗಿಂಗ್ ಅಥವಾ ಬೆಳೆಯೋದಕ್ಕೆ ಯೂಸ್ ಮಾಡ್ಕೋತೀವಿ. ಮತ್ತೆ ಏನಂತಂದ್ರೆ ಲೈಟಾಗಿ ಈಗ ವಾಟರ್ ಸ್ಪ್ರಿಂಕ್ಲರ್ಸು, ಮತ್ತೆ ನಮಗೆ ಮೇಯ್ನಾಗಿ ಬೆಳೆಯೋದಕ್ಕೆ ರೂಮ್ ಬೇಕಾಗುತ್ತೆ. ರೂಮ್ ಅಥವಾ ನೋಡಿ ಈ ಥರ ಇಲ್ಲಿ ಈಗ ಕನ್ಸ್ಟ್ರಕ್ಷನ್ ಶೆಡ್ ಇದೆ ನಮ್ದು ಆಲ್ರೆಡಿ ಕಾಲೇಜಿಂದ ಪ್ರೊವೈಡ್ ಮಾಡಿರೋ. ಸೊ ಈ ಥರ ಇದೆ. ನಮಗೆ ಈಗ ಇದು ನಾವು ಮಾಡ್ತಿರೋದು ಟೆನ್ ಇಂಟು ಟ್ವೆಂಟಿ ಇರೋ ಫೀಟಲ್ಲಿ ಮಾಡ್ತಾ ಇದ್ದೀವಿ ಅಷ್ಟು ಜಾಗದಲ್ಲಿ. ಸೊ ನಮಗೆ ಇಷ್ಟು ರಿಕ್ವೈರ್ಮೆಂಟ್ಸ್ ಇರುತ್ತೆ. ಮತ್ತೆ ಒಳಗಡೆ ಈಗ ಮತ್ತೆ ಕವರ್ ಬೇಕಾಗಿರುತ್ತೆ ನಮಗೆ. ಸೊ ಆ ಕವರ್ನ ಯಾವ ಥರ ಅಂದ್ರೆ, ಈಗ ಮನೇಲಿ ಯಾವ್ದಾದ್ರು ಒಂದು ಒಂದು ಮೂರಿಲ್ಲ ನಾಲ್ಕು ಕೆ ಜಿ ಆಗೋಷ್ಟು ಕವರು ಇರೋಂಥ ಕವರ್ನ ನೋಡಿ ಈ ಸೈಜ್ ಇರುತ್ತೆ ಕವರು. ಈ ಕವರ್ನ ಯೂಸ್ ಮಾಡ್ಕೋತೀವಿ. ಬಟ್ ನೋಡಿ ಎಷ್ಟಿರುತ್ತೆ ಇದು.
ಸರ್, ಅದು ಕಾಸ್ಟ್ ಎಷ್ಟು
ಫೋರ್ಟಿ ಸರ್, ಇದು ಕೆ ಜಿಗೆ ಒನ್ ಏಯ್ಟಿ ರುಪೀಸ್ ಬೀಳುತ್ತೆ. ಸೊ ನಾವೀಗ ಮನೇಲೇ ಮಾಡ್ಕೊಂತಿರೋದ್ರಿಂದ ಆ, ಈಗ ಏನಾದ್ರು ತರಕಾರಿನೋ ಏನೋ ತಗೊಬಂದಿರ್ತೀವಿ, ಆ ಕವರ್ನ ಯೂಸ್ ಮಾಡ್ಕೋಬೋದು. ಯೂಸ್ ಮಾಡ್ಕೊಂಡು ಈ ಥರ ಹ್ಯಾಂಗ್ ಮಾಡ್ಕೋಬೋದು. ನಾವು ಯಾಕೆ ಈ ಸಿಸ್ಟಮ್ನ ಯೂಸ್ ಮಾಡ್ತಿದೀವಿ ಅಂತ ಅಂದರೆ, ಈ ಸಿಸ್ಟಮಲ್ಲಿ ಸುಮಾರು ಬ್ಯಾಗ್ನ ಅಳವಡಿಸ್ಕೋಬೋದು. ಮತ್ತು ಇನ್ನೊಂದು ರ್ಯಾಕ್ ಸಿಸ್ಟಮ್ ಅಂತಾನೂ ಬರುತ್ತೆ. ಅಂದರೆ ಬೆಂಚ್ ಬೆಂಚ್ ಥರ ರ್ಯಾಕ್ ಮಾಡಿರ್ತೀವಿ. ಅದರಲ್ಲಿ ಈ ಥರ ಬ್ಯಾಗ್ನ ಹ್ಯಾಂಗ್ ಮಾಡಿರೋದನ್ನು ಸುಮ್ಮನೆ ಬ್ಯಾಗ್ನ ಇಡ್ತೀವಿ. ಮತ್ತೆ ನೋಡಿ ಸರ್, ಗೋಣಿ ಚೀಲ ಫುಲ್ ಸುತ್ತ ಹಾಕಿದ್ದೀವಿ. ಇದು ಮೇಯ್ನ್ಲಿ ನಮಗೆ ಟೆಂಪ್ರೇಚರ್ನ ಮೇಂಟೈನ್ ಮಾಡ್ಲಿಕ್ಕೋಸ್ಕರ ಹಾಕಿರೋದು ಸುತ್ತ. ಮತ್ತೆ ಕೆಳಗಡೆ ನೀರು ಕೂಡ ನಿಲ್ಸಿರ್ತೀವಿ. ಇನ್ ಕೇಸ್ ಟೆಂಪ್ರೇಚರ್ ಡೌನ್ ಆಗಲಿಲ್ಲ ಅಂತ ಅಂದರೆ ರೂಮ್ ಕೂಲ್ನೆಸ್ಗೋಸ್ಕರ ನೀರು ನಿಲ್ಸಿರ್ತೀವಿ ಕೆಳಗಡೆ. ಆ ಟೆಂಪ್ರೇಚರ್ ನಮಗೆ ಇಪ್ಪತ್ತರಿಂದ ಇಪ್ಪತ್ತೈದು ಡಿಗ್ರಿ ಆ ಟೆಂಪ್ರೇಚರಲ್ಲಿ ಮೇಂಟೈನ್ ಇದ್ರೆ ನಮಗೆ ಒಂದು ಹದಿನೆಂಟರಿಂದ ಇಪ್ಪತ್ತು ಎರಡನೇ ದಿನಕ್ಕೇನೆ ನಮಗೆ ಸ್ಪ್ರೌಟಿಂಗ್ ಸ್ಟಾರ್ಟ್ ಆಗಿಬಿಡುತ್ತೆ. ಇನ್ ಕೇಸ್ ಟೆಂಪ್ರೇಚರ್ ಸ್ವಲ್ಪ ವೇರಿ ಆಯಿತು ಅಂತಂದ್ರೆ ನಮಗೆ ಸ್ಪ್ರೌಟಿಂಗ್ ಬರೋದು ತುಂಬ ಅಂದರೆ ತುಂಬ ಲೇಟ್ ಆಗುತ್ತೆ. ಸೊ ನೋಡಿ ಬೇಕಿದ್ರೆ ಇಲ್ಲಿ ನಮ್ದು ಟೆಂಪ್ರೇಚರ್ ಕರೆಕ್ಟಾಗಿ ಮೇಂಟೈನ್ ಆಗಿಲ್ಲ, ಅದಕ್ಕೆ ಸ್ಪ್ರೌಟಿಂಗ್ಸ್ ಈ ತರ ಡ್ರೈ ಆಗುತ್ತೆ. ಬರೋ ಸ್ಪ್ರೌಟಿಂಗ್ಸ್ ಎಲ್ಲ ನೋಡಿ, ಬ್ಯಾಗ್ ಫುಲ್ಲು ಸ್ಪ್ರೌಟ್ಸ್ ಡ್ರೈ ಆಗಿದೆ. ಆ, ನೋಡಿ, ಮತ್ತೆ ಬ್ಯಾಗ್ನ ನಾವು ಬ್ಯಾಗಿಂಗ್ ಮಾಡ್ಬಿಟ್ಟು ಆ, ಏನ್ ನಾವು ಬಾಯ್ಲ್ ಮಾಡ್ಕೊಂಡು ನೆಕ್ಸ್ಟ್ ಬ್ಯಾಗ್ ಮಾಡ್ಕೊಂತೀವಲ್ಲ, ಆ ಬ್ಯಾಗ್ನ ಈ ತರ ಹ್ಯಾಂಗ್ ಮಾಡ್ಕೊಂತೀವಿ. ಈ ತರ ಹ್ಯಾಂಗ್ ಮಾಡ್ಕೊಂಡು ಆ, ಎಷ್ಟು ಟ್ವೆಂಟಿ ಟ್ವೆಂಟಿ ಡೇಸ್ ಇಲ್ಲ ಟ್ವೆಂಟಿ ಫೈವ್ ಡೇಸ್ ಒಳಗಡೆ ನಮಗೆ ಸ್ಪ್ರೌಟಿಂಗ್ ಸ್ಟಾರ್ಟ್ ಆಗುತ್ತೆ. ಮತ್ತೆ ನಾವು ಟೆಂಪ್ರೇಚರ್ ಮೇಂಟೈನ್ ಮಾಡ್ಲಿಕ್ಕೋಸ್ಕರ ಹೆಂಗೆ ಗನ್ನಿ ಬ್ಯಾಗ್ ಇದು ಗೋಣಿ ಚೀಲನ ಸುತ್ತ ಹಾಕಿರ್ತೀವೋ ಆ ಥರ ಬ್ಯಾಗ್ಗಳಿಗೂ ವಾಟ್ರಿಂಗ್ ಮಾಡಬೇಕಾಗುತ್ತೆ. ಆ ಥರ ವಾಟ್ರಿಂಗ್ ಮಾಡಿ ಆ, ಮಾಡ್ತಿದ್ದಾರೆ ನೋಡಿ, ಸ್ಪ್ರೇ ಮಾಡ್ತಾ ಇದ್ದಾರೆ. ಆ ಥರ ಬ್ಯಾಗ್ಗಳಿಗೆಲ್ಲ ವಾಟ್ರಿಂಗ್ ಮಾಡಬೇಕಾಗುತ್ತೆ. ನಮಗೆ ಟ್ವೆಂಟಿತ್ ಡೇಗೆ ನೋಡಿ ಸರ್ ಈ ಥರ ಸ್ಪ್ರೌಟಿಂಗ್ ಸ್ಟಾರ್ಟ್ ಆಗುತ್ತೆ. ಈಗ ನಮ್ಮ ಟೆಂಪ್ರೇಚರಲ್ಲಿ ಈ ಥರ ಇದನ್ನ ಪಿನ್ನೆಟ್ಸ್ ಅಂತಾರೆ, ಈ ಥರ ಸ್ಪ್ರೌಟ್ಸಿಂಗ್ ಸ್ಟಾರ್ಟ್ ಆಗುತ್ತೆ. ಯೆಲ್ಲೋ ಕಲರ್ ಅನ್ನಂಗೆ ಇಲ್ಲಿ ಯೆಲ್ಲೋ ಕಲರ್ ಒಂದು ಕವರ್ ತರ ಇದು ಟ್ರ್ಯಾಪ್ ತರ ನೋಡ್ಬೋದು. ಇದನ್ನ ಯೆಲ್ಲೋ ಸ್ಟಿಕ್ಕಿ ಟ್ರಾಪ್ ಅಂತಾರೆ. ಇದನ್ನ ಏನಕ್ಕೆ ಯೂಸ್ ಮಾಡ್ತೀವಿ ಅಂತ ಅಂದ್ರೆ, ಇದಕ್ಕೆ ಮೈನ್ ಹುಳ ಬಂದ್ಬಿಟ್ಟು ನ್ಯಾಟ್ಸ್ ಅಂತ ಹೇಳಿ ಅದನ್ನ ಅಟ್ರಾಕ್ಟ್ ಮಾಡಿ ಇದನ್ನ ಕೆ- ಸಾಯಿಸೋದಕ್ಕೋಸ್ಕರ ಯೂಸ್ ಮಾಡ್ತೀವಿ. ನೋಡಿ ಸರ್, ಇಲ್ಲಿ ಅಂಟ್ಕೊಂಡಿದೆ. ನಾವೀಗ ಬ್ಯಾಗ್ ಮಾಡೋದ್ ನೋಡಿದ್ರಲ್ಲ, ಸೊ ಆ ಬ್ಯಾಗ್ ಮಾಡೋದನ್ನ ನಾವ್ ಈ ತರ ರೋಪ್ ತಗೊಬಂದು ಈ ತರ ಈ ತರ ಹ್ಯಾಂಗ್ ಮಾಡ್ತೀವಿ. ಅಂದ್ರೆ ಈ ತರ ನಾಲ್ಕ್ ಸೈಡ್ ದಾರ ಕಟ್ಕೊಂಡು ಈ ತರ ಹ್ಯಾಂಗ್ ಮಾಡ್ಕೊಂತೀವಿ. ಹ್ಯಾಂಗ್ ಮಾಡ್ಕೊಂಡು ನಮಗೆ ಆ ಹತ್ತಿರ ಹತ್ತಿರ ಇಟ್ಟಿದ್ದ ದಿನದಿಂದ ಹತ್ತು ದಿನ ತನಕ ನಮಗೆ ಈ ತರ ಏನು white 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 growth ಇರಲ್ಲ, ನಾರ್ಮಲ್ ಬ್ಲಾ ಇದಿರತ್ತೆ. ಇದನ್ನ ಮೈಸಿಲಿಯಾ ಅಂತ ಕರಿತೀವಿ. ಸೊ ಹತ್ತು ದಿನ ಆದ ನಂತರ ನಮಗೆ ಈ ತರ ಸ್ಪ್ರೆಡ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಮೈಸಿಲಿಯಾಗಳು ಸ್ಪ್ರೆಡ್ ಆಗಿ ನಮಗೆ ಹದಿನೆಂಟನೇ ದಿನಕ್ಕೆ ಈ ತರ ಪಿನ್ನೆಟ್ಸ್ಗಳು ಬರಕ್ ಸ್ಟಾರ್ಟ್ ಆಗುತ್ತೆ. ನೋಡಿ, ಇಲ್ಲಿ ಕಾಣಿಸ್ತಿದೆ ಅಲ್ಲ, ಇದನ್ನ ಪಿನ್ನೆಟ್ಸ್ ಅಂತೀವಿ. ಇದು ಮೊಳಕೆಗಳು ಇವು ಬರಕ್ ಸ್ಟಾರ್ಟ್ ಆಗುತ್ತೆ. ಇವು ಬಂದು ಆ, ಒಂದು ಟೂ ತ್ರೀ ಡೇಸ್ಗೆ ನಮಗೆ ದೊಡ್ಡ ದೊಡ್ಡ ಸ್ಟೇಜ್ ಬರುತ್ತೆ. ನೋಡಿ, ಇದು ಆ, ಇಪ್ಪತ್ತೈದನೇ ಬ್ಯಾಗು, ಇಪ್ಪತ್ತೈದು ಹತ್ತನೇ ತಿಂಗಳು ಅಂದ್ರೆ ಅಕ್ಟೋಬರ್ ಅಲ್ಲಿ ಮಾಡಿದ್ದು. ಆ ಈ ಬ್ಯಾಗ್ ಅಲ್ಲಿ ಏನು ಇಷ್ಟೋ ತನಕ ಇನ್ನೂ ಪ್ರೊಡಕ್ಷನ್ ಏನಕ್ಕೆ ಆಗ್ತಾ ಇದೆ ಅಂತ ಅಂದ್ರೆ, ನೋಡಿ, ಇದರಲ್ಲಿ ನಾವು ಫಸ್ಟ್ ಹೋಲ್ಸ್ ಮಾಡಿದ್ವಿ. ಹೋಲ್ಸ್ ಮಾಡಿ ಇದು ಆಲ್ರೆಡಿ ಹಾರ್ವೆಸ್ಟ್ ಮಾಡಿದೀವಿ. ಹಾರ್ವೆಸ್ಟ್ ಮಾಡಿ ತ್ರೀ ಟೈಮ್ಸ್ ಹಾರ್ವೆಸ್ಟ್ ಮಾಡಿದೀವಿ. ಹಾರ್ವೆಸ್ಟ್ ಮಾಡಿದ್ಮೇಲೆ ಸುಮ್ನೆ ಬ್ಯಾಗ್ನ ಏನೇ ಜಾಗ ಇತ್ತು ಅಂತ ಹೇಳ್ಬಿಟ್ಟು ನಮ್ದ್ರಲ್ಲಿ ಆ, ಈ ತರ ಕಟ್ ಮಾಡಿದ್ವಿ ನೋಡೋಣ ಅಂತ ಹೇಳಿ. ಕಟ್ ಮಾಡಿದ್ಮೇಲೆ ಮತ್ತಿನ್ನ ಪ್ರೊಡಕ್ಷನ್ ಸ್ಟಾರ್ಟ್ ಆಗ್ತಿದೆ. ಸೊ ನಾವು ಈ ತರ ಒಂದು ಬ್ಯಾಗ್ ಅಲ್ಲಿ ಮಿನಿಮಮ್ ಅಂದ್ರೂ ಒಂದು ಮುಕ್ಕಾಲ್ ಕೆಜಿ ತನಕ ತೆಗಿಬೋದು. ನೋಡಿ, ಈಗ ನಾವು ಹೆಚ್ಚು ಕಮ್ಮಿ ಈ ಬ್ಯಾಗ್ ಅಲ್ಲಿ ಒಂದ್ ಕೆಜಿ ಹತ್ತತ್ರ ತೆಗ್ದಿದ್ದೀವಿ. ಇದು ಒಂದ್ ಕೆಜಿ ತೆಗೆದ್ಬಿಟ್ಟು ಮತ್ತಿನ್ನ ಎಕ್ಸ್ಟ್ರಾ ಬರ್ತಾ ಇದೆ. ಆ ಮತ್ತೆ ಇದಾದ ನಂತರ ಆ, ನೋಡಿ, ಇದು ಅದೇ ಪಿನ್ನೆಟ್ಸ್ಗಳು ದೊಡ್ಡದ ದೊಡ್ಡದಾಗ್ತಿರೋದು. ಇನ್ನ ಇದು ನಾಳೆ ಇಲ್ಲ ನಾಡಿದ್ರಲ್ಲಿ ಹಾರ್ವೆಸ್ಟಿಂಗ್ ಸ್ಟೇಜಿಗೆ ಬರುತ್ತೆ. ನೆಕ್ಸ್ಟ್ ಇದನ್ನ ಹಾರ್ವೆಸ್ಟ್ ಮಾಡ್ಕೊಂಡು ನಾವು ಸೇಲ್ ಮಾಡ್ಕೋಬಹುದು.
ಸರ್, ಇಲ್ಲಿ ತೇವಾಂಶ.
ಹೆಂಗ್ ಮೇಂಟೈನ್ ಮಾಡ್ತೀರಾ ಈ ರೂಮಲ್ಲೆಲ್ಲ ಅದನ್ನ?
ಸರ್ ತೇವಾಂಶ ಅಂತ ಅಂದ್ರೆ ನೋಡಿ ಸರ್, ಇದು ಹ್ಯೂಮಿಡಿಟಿ ಮತ್ತೆ ಟೆಂಪರೇಚರ್ ನೋಡ್ಲಿಕ್ಕೋಸ್ಕರ ನಾವು ಯೂಸ್ ಮಾಡ್ತೀವಿ ಮಷಿನ್.
ಅದ್ರ ಕಾಸ್ಟ್
ಹೈಗ್ರೋ ಹೈಗ್ರೋಮೀಟರ್ ಅಂತ ಬರುತ್ತೆ ಸರ್. ಇದು ನಮಗೆ ಸೈಜ್ ಮೇಲೂ ವೇರಿ ಆಗುತ್ತೆ ಸರ್. ಒಂದು ತ್ರೀ ಹಂಡ್ರೆಡ್ ಇಂದ ಸಿಗುತ್ತೆ ನಮಗೆ ಸರ್.
ಎಲ್ಲಿ ಸಿಗುತ್ತೆ ಸರ್?
ನಾರ್ಮಲಿ ಈ ಅಂಗಡಿಗಳಲ್ಲಿ ಸಿಗುತ್ತೆ ಸರ್. ಅಂದ್ರೆ ಈಗ ಎಲೆಕ್ಟ್ರಿಕ್ ಗಡಿಯಾರ, ಕ್ಲಾಕ್ ಅವೆಲ್ಲ ತಗೊಂತೀವಲ್ಲ, ಆ ಡಿಜಿಟಲ್ ಅಂಗಡಿ ಅಲ್ಲೆಲ್ಲ ಸಿಗುತ್ತೆ. ಆ, ಮತ್ತೆ ನೋಡಿ, ಈ ಟೆಂಪರೇಚರ್ ನ ಮೇಂಟೈನ್ ಮಾಡ್ಲಿಕ್ಕೋಸ್ಕರ ನಾವು ಈ ತರ ಆಗ್ಲೇ ಸ್ಟಾರ್ಟಿಂಗ್ ಅಲ್ಲಿ ಹೇಳಿದಂಗೆ ಈ ಗೋಣಿ ಚೀಲನ ಏನ್ ಹಾಕಿರ್ತೀವಲ್ಲ, ಇದನ್ನ ಪ್ರತಿದಿನ ನಾವು ನೆನೆಸ್ತಾ ಇರ್ಬೇಕಾಗುತ್ತೆ. ನೆನೆಸ್ಬಿಟ್ಟು ಇದು ಬ್ಯಾಗಿಂಗ್ ಆಗ್ಲೇ ತೋರಿಸ್ದಂಗೆ ಸ್ಪ್ರೇ ಕೂಡ ಮಾಡ್ತಾ ಇರ್ಬೇಕು. ಸೊ ನಮಗೆ ಈ ಮೆಷಿನ್ ಇಟ್ಟಿರೋದ್ರಿಂದ ನಮಗೆ ಟೆಂಪರೇಚರ್, ರೂಮಲ್ಲಿ ಟೆಂಪರೇಚರ್ ಎಷ್ಟಿದೆ, ಹ್ಯೂಮಿಡಿಟಿ ಎಷ್ಟಿದೆ ಅಂತ ಗೊತ್ತಾಗುತ್ತೆ ಸರ್.
ಸರ್, ಇದರಲ್ಲಿ ರೋಗ ಬಂದ್ರೆ ಯಾವ ತರ ಗುರ್ತಿರ್ತೀರಾ ಮತ್ತೆ ಹೆಂಗೆ ಅದನ್ನ ಮೇಂಟೈನ್ ಮಾಡೋದು, ಯಾವ ತರ ಅದನ್ನ ಇದು ಮಾಡ್ತೀರಾ?
ಸರ್ ಅಂದ್ರೆ ಈಗ ರೋಗ ನಮಗೆ ಸ್ಟಾರ್ಟಿಂಗ್ ಇನಿಷಿಯಲ್ ಅಲ್ಲೇ ಕಾಣುತ್ತೆ ಸರ್. ನಾನು ಏನ್ ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ಬ್ಯಾಗ್ ಇಟ್ಟು ಒಂದರಿಂದ ಹತ್ತನೇ ದಿನದಲ್ಲೇ ನಮಗೆ ರೋಗ ಸಿಂಪ್ಟಮ್ಸ್ ಗಳು ಕಾಣಿಸ್ಬಿಡುತ್ತೆ ಸರ್. ಸರ್ ನಮ್ದೀಗ ಜಾಸ್ತಿ ಇನ್ಫೆಕ್ಟ್ ಆಗಿರೋದು ಅಂತಂದ್ರೆ ಟ್ರೈಕೋಡರ್ಮಾ ಅಂತ ಹೇಳ್ಬಿಟ್ಟು ಅದೊಂದು ಫಂಗಸ್ ಇಂದ ಜಾಸ್ತಿ ಇನ್ಫೆಕ್ಟ್ ಆಗಿದೆ. ಅದ್ ಹೆಂಗ್ ಇನ್ಫೆಕ್ಟ್ ಆಗುತ್ತೆ ಅಂದ್ರೆ ಸರ್, ನೋಡಿ, ಟೆನ್ ಹತ್ತು ದಿನ ಆಗಿರತ್ತಲ್ಲ ಆ ಬ್ಯಾಗ್ಗಳಲ್ಲಿ ಸೇಮ್ ಈಗ ಹೆಂಗಿದು ವೈಟ್ ಇದೆ ಅಲ್ಲ, ಅದು ಗ್ರೀನ್ ಗ್ರೀನ್ ಪ್ಯಾಚಸ್ ಆಗಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆ ಪ್ಯಾಚಸ್ ಅಂದ್ರೆ ಅದು ಈಗ ಒಂದ್ ಬ್ಯಾಗಿಗೆ ಬಂತು ಅಂದ್ರೆ ಅದು ಇಷ್ಟೇ ಇದೆ, ನಾವು ಸ್ಕ್ರೂ ಹಂಗೆ ಕಟ್ ಮಾಡ್ಬಿಟ್ಟು ತೆಗೆದು ಒಗಾಸ್ಬಿಡೋಣ ಅಂತ ಹೇಳ್ಬಿಟ್ಟು ತೆಗೆದ್ರು ಅದಕ್ಕೆ ಹೋಗಲ್ಲ ಸರ್. ಯಾಕಂದ್ರೆ ಆ ಸ್ಪೋರ್ಸ್ ಗಳು ಫುಲ್ ಸ್ಪ್ರೆಡ್ ಆಗಿರುತ್ತಲ್ಲ, ನಾವು ಕಂಪ್ಲೀಟ್ ಬ್ಯಾಗೇ ಡೆಸ್ಟ್ರಾಯ್ ಆಗುತ್ತೆ. ಅದು ಕಂಪ್ಲೀಟ್ ಬ್ಯಾಗ್ ಡೆಸ್ಟ್ರಾಯ್ ಆಗೋದಲ್ದೆ ಫರ್ದರ್ ಈ ಕಡೆ ಬೇರೆ ಬ್ಯಾಗ್ಗಳಿಗೂ ಇನ್ಫೆಕ್ಟ್ ಆಗುತ್ತೆ. ಸೊ ಹಂಗಾಗಿ ನಾವು ಅದನ್ನ ಕಂಪ್ಲೀಟ್ ಆಗಿ ತೆಗೆದ್ಬಿಟ್ಟು ಡಿಸ್ಕಾರ್ಡ್ ಮಾಡ್ಬಿಡ್ತೀವಿ. ಮತ್ತೆ ಆ, ಹುಳಗಳು ಇದ್ರಲ್ಲಿ ಬಂತು ಅಂದ್ರೆ ಈಗ ನಾವು ಬ್ಯಾಗಿಂಗ್ ಮಾಡ್ಬೇಕಾದ್ರೇನೆ ಹೇಳಿದ್ವಿ, ಆ, ಏನದು ಹುಲ್ಲನ್ನ ಕ್ಲೀನ್ ಆಗಿ ಆ, ಅದು ಹಿಂಡ್ಬೇಕಾದ್ರೆ ತೊಟಕ್ಬಾರ್ದು ಅಂತ. ಸೊ ಅದು ಇನ್ ಕೇಸ್ ತೊಟಕ್ತಿದ್ದಂಗೆನೆ ನಾವು ಏನಾದ್ರು ಬ್ಯಾಗ್ ಮಾಡಿದ್ವಿ ಅಂತ ಅಂದ್ರೆ ಆ ಮಾಯಿಶ್ಚರ್ಗೆನೆ ಆ ಕೆಳಗಡೆ ನೀರೆಲ್ಲ ನಿಂತಿ ನಿಂತಿ ಆ ಬ್ಯಾಗ್ ಬಾಟಮ್ ಅಲ್ಲಿ ನೀರ್ ನಿಂತಿ ನಿಂತಿ ಹುಲ್ ಕೊಳಿಯಕ್ ಸ್ಟಾರ್ಟ್ ಆಗುತ್ತೆ. ಅದರಿಂದ ಕೆಲವು ಹುಳಗಳು ಬರಕ್ ಚಾನ್ಸಸ್ ಇರುತ್ತೆ. ಮತ್ತೆ ಆ ಇದ್ರಲ್ಲಿ ತುಂಬಾ ಅಂತಂದ್ರೆ ಇದೆ ನ್ಯಾಟ್ಸ್ ಅಂತ ಹೇಳದ್ನಲ್ಲ, ಇದು ಎಡಿಬಲ್ ಮಶ್ರೂಮ್ ಆಗಿರೋದ್ರಿಂದ ಈ ನ್ಯಾಟ್ಸ್ಗಳು ಇವು ತುಂಬಾ ಅಂದ್ರೆ ತುಂಬಾ ಆ ಏನದು ಇನ್ಫೆಕ್ಟ್ ಆಗೋ ಚಾನ್ಸಸ್ಗಳು ತುಂಬಾ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ಸ್ಟಿಕ್ಕಿ ಟ್ರ್ಯಾಪ್ ಕೂಡ ಹಾಕಿರ್ತೀವಿ. ಇನ್ ಕೇಸ್ ಜಾಸ್ತಿ ಆಯ್ತು ಅಂತ ಅಂದ್ರೆ ಇನ್ಸೆಕ್ಟ್ ನ ಬ- ನಾವು ಒಂದು ನೀಮ್ ಆಯಿಲ್ ಇರುತ್ತಲ್ಲ, ಕೆಮಿಕಲ್ ನ ನಾವು ಡೈರೆಕ್ಟ್ ಸ್ಪ್ರೇ ಮಾಡಕ್ಕಾಗಲ್ಲ. ಯಾಕಂತಂದ್ರೆ ನಾವು ಡೈರೆಕ್ಟ್ ಕನ್ಸ್ಯೂಮ್ ಮಾಡ್ತೀವಿ. ಹಂಗಾಗಿ ನೀಮ್ ಆಯಿಲ್ ನ ನಾವು ಇಂಜೆಕ್ಟ್ ಮಾಡ್ತೀವಿ. ಆ ಎಲ್ಲಿ ಇನ್ಫೆಕ್ಟ್ ಆಗಿರುತ್ತೆ ಅಲ್ಲಿ ಇಂಜೆಕ್ಷನ್ ಅಲ್ಲಿ one M L neem oil ನ ತಗೊಂಡು ಇಂಜೆಕ್ಟ್ ಮಾಡ್ತೀವಿ. ಆ ಸ್ಮೆಲ್ಗೆ ಆ ಹುಳ ಎಲ್ಲ ಹೊರಗಡೆ ಬಂದು ಒಂದು ಟ್ರ್ಯಾಪಿಗೆ ಇದಾಗುತ್ತಿಲ್ಲ ಅಂದ್ರೆ ಸಾಯುತ್ತೆ ಸರ್.
ಸರ್, ಈ ಬ್ಯಾಗು ಎಷ್ಟು ದಿನ ಆದ್ಮೇಲೆ ತೆಗ್ದಾಕ್ತೀರಾ? ಅಂದ್ರೆ ಈ ಇದ್ರಲ್ಲಿ ಎಲ್ಲ ಹಾರ್ವೆಸ್ಟ್ ಬಂದು ಮುಗೀತು, ಆಮೇಲೆ ಎಷ್ಟೇ ದಿನಕ್ಕೆ ಇದನ್ನ ಬಿಸಾಕ್ತೀರಾ?
ಹಾ ಸರ್ ಈ ಬ್ಯಾಗ್ಗಳು ನೋಡಿ ಸರ್, ಈಗ ಆಲ್ಮೋಸ್ಟ್ ಎಲ್ಲ ಇದ್ರದ್ದು ಆಕ್ಚುಯಲ್ ಡೇ ಲೈಫ್ ಸೈಕಲ್ ಬಂದ್ಬಿಟ್ಟು ತರ್ಟಿ ಡೇಸ್ ಸೈಕಲ್ ಸರ್. ನಮಗೆ ತರ್ಟಿ ಡೇಸ್ ಅಲ್ಲಿ ಫುಲ್ ಕಂಪ್ಲೀಟ್ ಹಾರ್ವೆಸ್ಟ್ ಬಂದ್ಬಿಡುತ್ತೆ. ಸೊ ನಮ್ದ್ರಲ್ಲಿ ಜಾಗ ಇದೆ ಅಂತ ಹೇಳ್ಬಿಟ್ಟು ಒಂದ್ ತಿಂಗ್ಳು ಆಗಿರೋ ಬ್ಯಾಗ್ ಅಲ್ಲೂ ನಾವು ಇಟ್ಕೊಂಡು ಈ ತರ ಸ್ಪ್ರೌಟ್ಸ್ ತೋರ್ಸದ್ನಲ್ಲ, ಈ ತರಕ್ಕೋಸ್ಕರ ಇಟ್ಕೊಂಡಿದೀವಿ. ನಾವು ಕಮರ್ಷಿಯಲ್ ಪರ್ಪಸ್ ಇದ್ರದ್ದೇ ತುಂಬಾ ಕಮರ್ಷಿಯಲ್ ಮಾಡ್ತೀವಿ ಅಂತ ಅಂದ್ರೆ ನಮಗೆ ತರ್ಟಿ ಡೇಸ್ ಸಾಕು ಸರ್. ತರ್ಟಿ ಡೇಸ್ ಅಲ್ಲಿ ಆಲ್ಮೋಸ್ಟ್ ಎಲ್ಲ ಬರುತ್ತೆ. ಆ, ಅಂದ್ರೆ ಒಂದು ಮಿನಿಮಮ್ ನಾವು ಬ್ಯಾಗ್ ನ ಯಾವ ತರ ನೋಡ್ಕೊಂಡಿರ್ತೀವಿ, ಟೆಂಪರೇಚರ್ ಯಾವ ತರ ಮೇಂಟೈನ್ ಮಾಡ್ತೀವಿ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಇನ್ ಕೇಸ್ ನಾವು ಅಂದ್ರೆ ಇದ್ರಲ್ಲಿ ಮೇನ್ ಇಂಪಾರ್ಟೆಂಟ್ ನಮಗೆ ಟೆಂಪರೇಚರ್ ಸರ್. ಟೆಂಪರೇಚರ್ ಮತ್ತೆ ಕಾರ್ಬನ್ ಡೈಆಕ್ಸೈಡ್ ಲೆವೆಲ್. ನಾವು ಪ್ರತಿದಿನ ಆ, ಏನದು ಡೋರ್ನ ಸ್ವಲ್ಪ ಓಪನ್ ಮಾಡ್ತಾನೆ ಇರ್ಬೇಕು, ಯಾಕಂದ್ರೆ ಏರಿಯೇಷನ್ಗೋಸ್ಕರ. ನಾವು ಕಾರ್ಬನ್ ಡೈಆಕ್ಸೈಡ್ ಇನ್ ಕೇಸ್ ಜಾಸ್ತಿ ಆಯ್ತು ಅಂತಂದ್ರೆ ಈ ಆ, ಈ ತರ ಇದೆಲೆ ಇರುತ್ತಲ್ಲ, ಈ ಹೆಡ್ಗಳು ಇವು ಅಗ್ಲಾಗಲ್ಲ. ಈ ಸ್ಟಾಕ್ ಇದೆ ಅಲ್ಲ, ಇದು ತುಂಬಾ ಅಗ್ಲಾಗ್ತಾ ಹೋಗುತ್ತೆ. ಈ ಇದಾಗ್ತಿದೆ ನೋಡಿ, ಈ ತರ ತುಂಬಾ ಅಗ್ಲ ಲೆಂತ್ ಬರುತ್ತೆ, ಬಟ್ ಸೈಜ್ ಬರೋದಿಲ್ಲ, ಆ ತರ ಪ್ರಾಬ್ಲಮ್ ಬರುತ್ತೆ
ಸರ್, ಇದು ಮಾರ್ಕೆಟಿಂಗ್ ಯಾವ ತರ ಮಾಡ್ತೀರಾ?
ಸರ್. ಇದು ನಾವು ಮಾರ್ಕೆಟಿಂಗ್ ಈಗ ಸದ್ಯಕ್ಕೆ ಆಮ್, ಇಲ್ಲೇ ಲೋಕಲ್ ಮಾರ್ಕೆಟ್, ಸೂಪರ್ ಮಾರ್ಕೆಟ್ಸ್ ಆಗ್ಲಿ ಅಥವಾ ಇದು ಮೋರ್ಗಳಲ್ಲಾಗ್ಲಿ, ಮತ್ತೆ ರೆಸ್ಟೋರೆಂಟ್ಸ್ಗಳು ಅಂತ ಅವ್ರ ಜೊತೆ ಎಲ್ಲ ನಾವು ಟೈ ಅಪ್ ಮಾಡ್ಕೊಂಡಿದ್ದೀವಿ. ಸೊ ನಮ್ದೀಗ ಪ್ರೊಡಕ್ಷನ್ ಕಮ್ಮಿ ಅಂತಂದ್ರೂ ದಿನಕ್ಕೆ ಒಂದು ಟ್ವೆಂಟಿ ಟ್ವೆಂಟಿ ಫೈವ್ ಆ ತರ ಬರ್ತಿದೆ. ನಾವು ಅವ್ರಿಗೆ ಕೊಟ್ಕೊಂಡು ಮೇಂಟೈನ್ ಮಾಡ್ತಾ ಇದೀವಿ ಸರ್ ಸದ್ಯಕ್ಕೆ.
ಒಂದು ಕೆ ಜಿಗೆ ಎಷ್ಟು ರೂಪಾಯಿಗೆ ಮಾರ್ಬೋದು ಸರ್ ಇದನ್ನು?
ಸರ್, ಕೆ ಜಿಗೆ ಇದು ತುಂಬಾ ಡಿಮ್ಯಾಂಡ್ ಇದೆ ಸರ್. ನಾವೀಗ ತ್ರೀ ತ್ರೀ ಹಂಡ್ರೆಡ್ ಆ ರೇಂಜಲ್ಲಿ ಮಾಡ್ತಾ ಇದೀವಿ ಸರ್ ಪರ್ ಕೆ ಜಿಗೆ.
ನೀವೇ ಹೋಗಿ ಡೈರೆಕ್ಟ್ ಕಸ್ಟಮರ್ಗೆ ಮಾರ್ತೀರಾ?
ಹೌದು ಸರ್, ಹೋಮ್ ಡೆಲಿವರಿ ಡೈರೆಕ್ಟ್ ಆಗಿ ಕೊಡ್ತೀವಿ ಆ, ಬೇಕು ಅಂತ ಅಂದ್ರೆ.
ಮತ್ತೆ ಅದು ಪ್ರಾಡಕ್ಟ್ಸ್ ಏನೇನು ಪ್ರೊಸೆಸಿಂಗ್ ಪ್ರಾಡಕ್ಟ್ಸ್ ಬಗ್ಗೆ ಏನಾದ್ರು ಮಾಡ್ತೀರಾ?
ಸರ್, ಪ್ರೊಸೆಸಿಂಗ್ ಪ್ರಾಡಕ್ಟ್ಸ್ ಬಂದು ಸುಮಾರಿದೆ ಸರ್. ಅಂದ್ರೆ ಈಗ ಫ್ರೆಶ್ ಆಗಿ ತುಂಬಾ ಹೋಗಲ್ಲ ಸರ್. ಇನ್ ಕೇಸ್ ಉಳಿತು ಅನ್ಕೊಳ್ಳಿ, ಅದನ್ನ ನಾವು ಡ್ರೈ ಮಾಡ್ತೀವಿ. ಆ, ಸ್ವಲ್ಪ ಪೀಸ್ ಪೀಸ್ ಮಾಡಿ ಡ್ರೈ ಮಾಡ್ಕೊಂಡು ಡಿಹೈಡ್ರೇಟ್ ಮಾಡಿ ಅದನ್ನ ಕೆಲವರು ಫ್ಲೇಕ್ಸ್ ನ ಹಂಗೆ ಡೈರೆಕ್ಟ್ ತಗೋ ತಗೋತಾರೆ ತಿನ್ನೋದಿಕ್ಕೆ. ಮತ್ತೆ ಇನ್ನ ಪೌಡರ್ ಫಾರ್ಮ್ ಅಲ್ಲಿ ಬಿಸ್ಕೆಟ್ಸ್ ಮಾಡ್ಬೋದು, ಮತ್ತೆ ಸೂಪ್ ಮಾಡ್ಬೋದು. ಮತ್ತೆ ಆ, ಕೆಲವರು ಪಿಕಲ್ಸ್ ಕೂಡ ಫ್ರೆಶ್ ಆಗಿರೋ ಇದನ್ನ ಪಿಕಲ್ಸ್ ಕೂಡ ಮಾಡ್ಕೊಂತಾರೆ. ಆ, ಮತ್ತೆ ಸುಮಾರು ಪ್ರಾಡಕ್ಟ್ಸ್ ಗಳಿದಾವೆ ಸರ್, ಮಾಡ್ಕೋಬಹುದು. ಅಂದ್ರೆ ವ್ಯಾಲ್ಯೂ ಆಡೆಡ್ ಪ್ರಾಡಕ್ಟ್ಸ್ ಇದು ಡಿಹೈಡ್ರೇಟಿಗೆ ತುಂಬಾ ಅಂದ್ರೆ ತುಂಬಾ ವ್ಯಾಲ್ಯೂಸ್ ಇದೆ. ಬಟ್ ನಾವು ಅದನ್ನ ಮಾರ್ಕೆಟಿಂಗ್ ನ ಪ್ರಾಪರ್ ವೇ ಆಗಿ ಯೂಸ್ ಮಾಡ್ಕೋಬೇಕಾಗುತ್ತೆ ಸರ್. ನೀಮ್ ಆಯಿಲ್ ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಂತೀವಲ್ಲ, ಆ ಒನ್ ಎಮ್ ಎಲ್ ನ ಇಂಜೆಕ್ಟ್ ಮಾಡ್ತೀವಿ. ಸೊ ಇಂಜೆಕ್ಟ್ ಮಾಡ್ಬಿಟ್ಟು ನಾವು ಕಂಪ್ಲೀಟ್ ರೂಮ್ ಗೋಡೆಗೆ ಮಾತ್ರ ನಾವು ಫಾರ್ಮಲಿನ್ ಸ್ಪ್ರೇ ಮಾಡ್ತೀವಿ ಸರ್. ಒನ್ ಎಮ್ ಎಲ್ ನ ಅಲ್ಲ, ಪಾಯಿಂಟ್ ಫೋರ್ ಪರ್ಸೆಂಟ್ ಪರ್ಸೆಂಟ್ ಇರುತ್ತಲ್ಲ, ಅದನ್ನ ಹಂಡ್ರೆಡ್ ಎಮ್ ಎಲ್ ವಾಟರ್ಗೆ ನಾವು ಮಿಕ್ಸ್ ಮಾಡ್ಕೊಂಡು ಫುಲ್ ಗೋಡೆಗೆಲ್ಲ ಹೊಡಿತೀವಿ ಸರ್. ಗೋಡೆಗೆ ಹೊಡೆದು ಮತ್ತೆ ಔಟ್ ಸೈಡ್ ಎಲ್ಲ ಹೊಡಿತೀವಿ. ಸೊ ನಮಗೀಗ ಮೈನ್ ಪ್ರಾಬ್ಲಮ್ ಏನು ಆಗ್ತಿರೋದು ಅಂತ ಅಂದ್ರೆ, ನಮ್ಮ ಯೂನಿಟ್ ಅಲ್ಲಿ ನೀರ್ ನಿಲ್ಲಿಸ್ತೀವಲ್ಲ ಸರ್ ಫ್ಲೋರ್ ಅಲ್ಲಿ, ಅದರಿಂದ ನಮಗೆ ಈ ಲೀಚಸ್, ಸ್ನೇಲ್ಸ್, ಸ್ಲಗ್ ಅಂತೀವಲ್ಲ, ಅದ್ರದ್ದು ಪ್ರಾಬ್ಲಮ್ ಜಾಸ್ತಿ ಆಗಿದೆ ಅಂತ. ಅದ್ ಯಾಕೆ ಬರುತ್ತೆ ಅಂತಂದ್ರೆ, ಅದಕ್ಕೆ ತೇವಾಂಶ ಜಾಸ್ತಿ ಎಲ್ಲಿರುತ್ತೋ ಅಲ್ಲಿ ಬರುತ್ತೆ ಸರ್ ಅದು. ಸೊ ನಾವು ಅದನ್ನ ಅವಾಯ್ಡ್ ಮಾಡ್ಲಿಕ್ಕೋಸ್ಕರ ಒಂದ್ಸಲ ಆ, ಇದು ಸುಣ್ಣ ಇರುತ್ತಲ್ಲ ಸರ್, ಸುಣ್ಣದ ಪೌಡ್ರನ್ನ ಫುಲ್ ರೌಂಡ್ ಆಗಿ ಹರಡ್ಕೊಂತೀವಿ. ಅಂದ್ರೆ ಫುಲ್ ಯೂನಿಟ್ ಸುತ್ತ ಹಾಕಿದೀವಿ. ಮತ್ತೊಂದ್ಸಲ ಅದ್ರ ಮೇಲೆ ಫಾರ್ಮಲಿನ್ ಸ್ಪ್ರೇ ಮಾಡಿದ್ದೀವಿ. ಈಗ ಕಂಟ್ರೋಲ್ ಆಗಿದೆ ಸರ್, ಅವಾಯ್ಡ್ ಆಗಿದೆ.
ನೋಡಿ, ಆ, ಹಂಗೆ ಈ ಬ್ಯಾಗ್ದು ಆಲ್ರೆಡಿ ನಾವು ಇದರಿಂದ ಎಲ್ಲ ಹಾರ್ವೆಸ್ಟ್ ತೆಗ್ದಿದೀವಿ. ನಾವು ಇದು ಯಾವತ್ತು ಡೇಟ್ ಮಾಡಿದ್ದು ಅಂತ ಅಂದ್ರೆ ಆ ಒಂದನೇ ತಾರೀಕು ಸರ್, ಒಂದನೇ ತಾರೀಕು ಹೋದ ತಿಂಗಳು ಒಂದನೇ ತಾರೀಕು ಮಾಡಿದ್ವಿ. ಕಂಪ್ಲೀಟ್ ನಾವು ಇದ್ರದ್ದೆಲ್ಲ ಫುಲ್ ಹಾರ್ವೆಸ್ಟ್ ತಗೊಂಡಿದೀವಿ. ಸೊ ಇದು ಈಗ ವೇಸ್ಟ್, ಇದನ್ನ ಡಿಸ್ಕಾರ್ಡ್ ಮಾಡ್ಬೇಕು. ಸೊ ಇದನ್ನ ತಕೊಂಡೋಗಿ ನಾವೇನ್ ಮಾಡ್ತೀವಿ ಅಂತ ಅಂದ್ರೆ, ಹ್ಮ್ ನೋಡಿ ಸರ್, ಈ ಬ್ಯಾಗ್ ಈಗ ಕಂಪ್ಲೀಟ್ಲಿ ಯೂಸ್ಡ್ ಆಗಿದೆ. ಸೊ ಇದನ್ನ ನಾವೇನ್ ಮಾಡ್ತೀವಿ ಅಂತ ಅಂದ್ರೆ, ನಾವು ಒಂದು ಪಿಟ್ ಮಾಡ್ಕೊಂಡಿದೀವಿ ಸರ್. ಒಂದ್ ಗುಂಡಿ ತೋಡಿದೀವಿ ಫುಲ್ಲು, ಒಂದು ಹತ್ತಡಿ ಗುಂಡಿ ಇದೆ. ಆ ಗುಂಡಿಗೆ ಈ ಪ್ಲಾಸ್ಟಿಕ್ ನ ರಿಮೂವ್ ಮಾಡ್ಬಿಟ್ಟು ಬರೀ ಈ ಹುಲ್ಲು ಫುಲ್ ಹುಲ್ಲು ಮತ್ತೆ ಸ್ಪಾನ್ ಹಾಕಿರೋ ಮೈಸಿಲೆ ಏನಿದೆ ಅಲ್ಲ ಸರ್, ಇದನ್ನ ಆ ಪಿಟ್ಟೊಳಗ್ ಹಾಕ್ತಿವಿ. ಪಿಟ್ಟೊಳಗ್ ಹಾಕ್ಬಿಟ್ಟು ಒಂದ್ ಎರಡು ಇಲ್ಲ ಮೂರ್ ಇಂಚಷ್ಟು ಒಂದು ಮಣ್ಣನ್ನ ಹಾಕ್ತಿವಿ, ಕೆಂಪ್ ಮಣ್ಣ. ಯಾಕಂದ್ರೆ ಮಣ್ಣು ಹಾಕ್ಬಿಟ್ಟು ಸ್ವಲ್ಪ ನೀರ್ ಹಾಕ್ತಿವಿ, ಅದು ಅಲ್ಲೇ ಕೊಳ್ತ್ಬಿಟ್ಟು ಗೊಬ್ಬರ ಆಗುತ್ತೆ. ಸೊ ಆ ಗೊಬ್ಬರನ ನಾವ್ ಏನಕ್ಕೆ ಯೂಸ್ ಮಾಡ್ತೀವಿ ಅಂದ್ರೆ, ಕೆಲವರು ಹೊಲಕ್ಕೂ ಹಾಕೊಂತಾರೆ, ಮತ್ತೆ ಕೆಲವರು ಟೆರೆಸ್ ಗಾರ್ಡನಿಗೆ ಹಾಕೊಂತಾರೆ, ಪಾರ್ಟ್ ಮಿಕ್ಸ್ಚರ್ ಹಾಕೊಂತಾರೆ. ಸೊ ಈ ಕಡೆ ನರ್ಸರಿ ಫೀಲ್ಡ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ವ್ಯಾಲ್ಯೂ ಇದೆ ಸರ್ ಇದಕ್ಕೆ.
ಸರ್, ಈ ನೀರು ನಿಲ್ಲಿಸ್ತೀರಲ್ವಾ, ನೀರು ಹೆಂಗೆ ಎಷ್ಟು ದಿನಕ್ಕೆ ಒಂದ್ಸಲ ಚೇಂಜ್ ಮಾಡ್ತೀರಾ ಇಲ್ಲ ಎನಿ ಟೈಮ್ ಇದೇ ನೀರು ಇರುತ್ತಾ?
ಹಾ ಸರ್, ನೀರು ವಾರಕ್ಕೊಂದ್ಸಲ ಚೇಂಜ್ ಮಾಡ್ತೀವಿ ಸರ್. ಪ್ರತಿ ಆ, ಈಗ ಇವತ್ತು ನೀರು ಹಾಕಿದೀವಿ ಅಂತಂದ್ರೆ ಆ ಒಂದು ವಾರಕ್ ಇವತ್ತಿನ ಎಂಟು ದಿನಕ್ಕೆ ನಾವು ಒಂದ್ಸಲ ಮತ್ತೆ ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡ್ಬಿಟ್ಟು ಮತ್ತೆ ನೀರ್ ಸ್ಟೋರ್ ಮಾಡ್ತೀವಿ. ಯಾಕಂದ್ರೆ ನಮ್ದು ಟೆಂಪ್ರೇಚರ್ ಲೆವೆಲ್ ನೋಡ್ಕೊಂಡು ನೋಡ್ಕೊಂಡು ನಾವು ನೀರ್ನ ನಿಲ್ಲಿಸ್ತಿರ್ತೀವಿ ಸರ್.
ಆಮೇಲೆ ಈ ಬ್ಯಾಗ್ಗಳಿಗೆ ನೀರು ಡೈಲಿ ಸ್ಪ್ರೇ ಮಾಡ್ತೀರಾ?
ಹೌದು ಸರ್, ನೀರ್ನ ಡೈಲಿ ಸ್ಪ್ರೇ ಮಾಡ್ಬೇಕಾಗುತ್ತೆ. ಯಾಕಂತಂದ್ರೆ ಈಗ ರೂಮ್ ಟೆಂಪರೇಚರ್ ಒಂಥರ ಆದ್ರೆ ಬ್ಯಾಗ್ ಒಳಗಡೆ ಟೆಂಪರೇಚರ್ ಸಪ್ರೇಟ್ ಆಗಿರುತ್ತೆ. ಸೊ ಹಂಗಾಗಿ ನಾವು ಈ ಟೆಂಪರೇಚರ್ ಮತ್ತೆ ಹೊರಗಡೆ ರೂಮ್ ಟೆಂಪರೇಚರ್ಗೆ ಕಂಪೇರ್ ಮಾಡಕ್ಕಾಗಲ್ಲ. ಈಗ ನೋಡಿ, ಬ್ಯಾಗ್ ಅಲ್ಲಿ ನಮ್ಗೆ ಈಗ ಡ್ರೈ ಡ್ರೈನೆಸ್ ಕಾಣ್ತಿದೆ ಅಂತಂದ್ರೆ ನಾವು ವಾಟರ್ ಮಾಡ್ಬೇಕು. Two daily two two three times ಮಾಡ್ತೀವಿ. ಇನ್ ಕೇಸ್ ಡ್ರೈ ಇಲ್ಲ, ನಮಗೆ ನೋಡಿದ್ರೇನೆ ಗೊತ್ತಾಗತ್ತೆ ಆ, ಹಸಿ ಹಸಿ ಇದೆಯಾ ಒಣಗಿದ್ಯಾ ಅಂತ. ನಾರ್ಮಲ್ ಒಂದ್ ಸ್ವಲ್ಪ ಹಸಿ ಹಸಿ ತರ ಕಾಣಿಸ್ತಿದೆ ಅಂತಂದ್ರೆ ದಿನಕ್ಕೆ ಒಂದ್ಸಲ ಸ್ಪ್ರೇ ಮಾಡಿದ್ರೆ ಸಾಕು ಸರ್. ಮತ್ತೆ ನಾನು ಡೋರ್ ತೆಗಿಬೇಕು ತೆಗಿತಿರ್ಬೇಕು ಅಂತ ಅಂದೆ, ಡೋರ್ ತೆಗಿಲಿಲ್ಲ ಅಂತ ಅಂದ್ರೆ ಅದೇ ಕಾರ್ಬನ್ ಡೈಆಕ್ಸೈಡ್ ಕಾನ್ಸಂಟ್ರೇಷನ್ ಜಾಸ್ತಿ ಆಗಿ ಆ, ಮತ್ತೆ ಟೆಂಪರೇಚರ್ ಕೂಡ ಒಳಗಡೆ ಜಾಸ್ತಿ ಆಗಿ ಈ ತರ ಸ್ಪ್ರೌಟ್ಸ್ಗಳು ಡ್ರೈ ಆಗುತ್ತೆ ಸರ್.
ಸರ್, ಈ ಪ್ಲಾಸ್ಟಿಕ್ ಅವ್ರನ್ನ ಮತ್ತೆ ರೀಯೂಸ್ ಮಾಡ್ಬೋದಾ?
ಇಲ್ಲ ಸರ್, ರಿಯೂಸ್ ಮಾಡೋಕ್ಕಾಗಲ್ಲ. ಯಾಕಂತಂದ್ರೆ ಆಲ್ರೆಡಿ ನಾವೆಲ್ಲ ಹೋಲ್ಸ್ ಮಾಡಿ ಈ ತರ ಹರಿದಿರ್ತೀವಲ್ಲ, ಸೊ ಹಂಗಾಗಿ ಇದು ಡಿಸ್ಕಾರ್ಡ್ ಮಾಡ್ಕೊಂತೀವಿ.
ಒಂದ್ಸಲ ಯೂಸ್ ಮಾಡಿದ್ರೆ ಮತ್ತೆ ಯೂಸ್.
ಒಂದ್ ಹಾ ಒಂದ್ಸಲ ಅಷ್ಟೇ ಸರ್. ನೋಡಿ ಸರ್, ಈ ತರ ಬ್ಯಾಗ್ ಮೇಲೆ ಸ್ಪ್ರೇ ಮಾಡೋದು. ಮತ್ತೆ ನಾವು ಒಳಗಡೆ ಪ್ರತಿ ಸಲ ಒಳಗಡೆ ಬಂದಾಗ್ಲೂ ನಾವು ಬ್ಯಾಗ್ ನ ಟಚ್ ಮಾಡಬಾರ್ದು. ಈ ತರ ರೋಪ್ಸ್ ಇರುತ್ತಲ್ಲ, ರೋಪ್ಸ್ ನ ಇಟ್ಕೊಂಡು ರೋಪ್ಸ್ ನ ಟಚ್ ಮಾಡ್ಬೇಕಾಗುತ್ತೆ. ಮತ್ತೆ ತುಂಬಾ ಅಬ್ಸರ್ವೇಷನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಸರ್ ಇದರಲ್ಲಿ. ಸ್ಟಾರ್ಟಿಂಗ್ ಅದೇ ಕ್ರಿಟಿಕಲ್ ಸ್ಟೇಜ್ ಅಂತ ಏನಂತೀವಲ್ಲ, ಆ ten to first starting day ಇಂದ ಟೆನ್ ಡೇಸ್, ಆ ಡೇಸ್ಗಳು ತುಂಬಾ ಅಂದ್ರೆ ತುಂಬಾ ಕ್ರಿಟಿಕಲ್. ಯಾಕಂತಂದ್ರೆ ನಮಗೆ ಜಾಸ್ತಿ ಇನ್ಫೆಕ್ಟ್ ಆಗೋಂತ ಸ್ಟೇಜ್ಗಳವು.
ಸರ್, ಇವಾಗ ನಮ್ಮ ಹತ್ರ ಹಂಚಿನ ಮನೆ ಇದ್ರೆ ಇದಕ್ಕೆ ಸೂಕ್ತ?
ಹಾ ಸರ್, ಹಂಚಿನ ಮನೆ ತುಂಬಾ ಸೂಕ್ತ ಆಗುತ್ತೆ. ಯಾಕಂದ್ರೆ ಟೆಂಪ್ರೇಚರ್ ತುಂಬಾ ಕ್ಲೀನ್ ಆಗಿ ಮೇಂಟೈನ್ ಮಾಡ್ಕೋಬಹುದು ನಾವು. ಅಷ್ಟು ಬಿಸಿ ತಾಗಲ್ಲ, ಆ, ತಂಪು ಕೆಳಗಡೆ ತಂಪು ಬೀಳುತ್ತೆ, ಹಂಗಾಗಿ ಅದಿನ್ನ ಕೂಲ್ನೆಸ್ ಕೊಡುತ್ತೆ. ಈಗ ನೋಡಿ, ನಾವಿಲ್ಲಿ ಶೀಟ್ ಹಾಕಿದ್ದೀವಿ. ಸೊ ಈ ಶೀಟ್ ನ ಶೀಟ್ ಅರ್ಧ ಶೀಟ್ ನಮಗೆ ಅದ್ರದ್ದೇ ಹೀಟ್ ಜಾಸ್ತಿ ಬೀಳುತ್ತೆ. ಸೊ ಹಂಗಾಗಿ ಮೇಲ್ಗಡೆ ಆ, ಗೋಣಿ ಚೀಲ ಹಾಕಿ ಅದ್ರ ಮೇಲೆ ತೆಂಗಿನ ಗರಿ ಹಾಕಿದೀವಿ, ಆ ನೀರ್ನ ಮಾಯಿಶ್ಚರ್ ಹಂಗೆ ಇಟ್ಕೊಳ್ಳ ಇಟ್ಕೊಂಡಿರೋದಕ್ಕೆ. ಆದ್ರೂ ಕೂಡ ನಮಗೆ ಆ, ಕೆಲವೊಂದ್ಸಲ ಈಗ ಜಾಸ್ತಿ ಬಿಸಿಲಿದ್ದಾಗ ನಮಗೆ ಟೆಂಪ್ರೇಚರ್ ಕಮ್ಮಿ ಆಗಲ್ಲ. ಅವಾಗ ಏನ್ ಮಾಡ್ತೀವಿ ಅಂತ ಅಂದ್ರೆ ಮೇಲ್ಗಡೆ ಆ ಮೂರ್ ನಾಲ್ಕೈದ್ ಸಲ, ದಿನಕ್ಕೆ ಮೂರಿಂದ ನಾಲ್ಕು ಸಲ ನಾವು ಆ, ನೆನೆಸ್ತಾ ಇರ್ತೀವಿ ಶೀಟ್ಸ್. ಸರ್ ನೋಡಿ, ಈ ಚೀಲ ಇರುತ್ತಲ್ಲ, ಇದು ಗೋಣಿ ಚೀಲ. ಗೋಣಿ ಚೀಲಕ್ಕೆ ನಾವು ಹುಲ್ಲನ್ನ ತುಂಬಿಸ್ಕೊಂತೀವಿ. ಅಂದ್ರೆ ಇದು ಆಲ್ರೆಡಿ ಚಾಪ್ ಮಿಷಿನ್ ಅಲ್ಲಿ ಕಟ್ ಮಾಡಿರೋ ಭತ್ತ ಆಗಿರೋದ್ರಿಂದ ಪುಡಿ ಪುಡಿ ಇದೆ. ಸೊ ಹಂಗಾಗಿ ನಾವು ಇದನ್ನ ಡೈರೆಕ್ಟ್ ಆಗಿ ಬ್ಯಾಗ್ ಅಲ್ಲಿ ಹಂಗೆ ತುಂಬ್ತೀವಿ. ನೀವು ಇನ್ ಕೇಸ್ ಒಕ್ಲು ಮಾಡಿರೋಂಥದ್ದು ಅದ ಹುಲ್ಲುಗಳಿದ್ರೆ ನಾವು ಅದನ್ನ ಎರಡರಿಂದ ಮೂರ್ ಇಂಚಷ್ಟು ಕಟ್ ಮಾಡ್ಬೇಕಾಗುತ್ತೆ. ನೋಡಿ, ಈ ತರ ಫುಲ್ ಬ್ಯಾಗ್ ನ ತುಂಬ್ಕೊಂತೀವಿ ನಾವು. ತುಂಬ್ಕೊಂಡು ಅಂದ್ರೆ ಇದರಲ್ಲಿ ಸೋಕ್ ಮಾಡ್ಲಿಕ್ಕೆ ಯೂಸ್ ಮಾಡ್ಕೊಂತೀವಿ. ಆ ಎಷ್ಟು ಒಂದು ಹಂಡ್ರೆಡ್ ಲೀಟರ್ ನೀರ್ ತುಂಬಿಸ್ಬಿಟ್ಟಿದ್ದಕ್ಕೆ ಹಂಡ್ರೆಡ್ ಎಮ್ ಎಲ್ ಫಾರ್ಮಲಿನ ಮತ್ತೆ ಆ, ಒಂದು ಸೆವೆನ್ ಗ್ರಾಮ್ ಅಷ್ಟು ಬೆವೆಸ್ಟಿನ್ ಅಂದ್ರೆ ಕಾರ್ಬನ್ ಡೈಜನ್ ಹಾಕ್ತಿವಿ. ಹಾಕ್ಬಿಟ್ಟು ಹುಲ್ಲನ್ನ ಒಂದು ಗೋಣಿ ಚೀಲದಲ್ಲಿ, ಇದು ಚಾಪ್ ಮಾಡಿರೋ ಅಂತ ಹುಲ್ಲನ್ನ ಗೋಣಿ ಚೀಲದಲ್ಲಿ ತುಂಬಿಕೊಂಡು ಇದಕ್ಕೆ ಹಾಕಿ ಒಂದ್ ನೈಟ್ ಫುಲ್ ನೆನೆಸ್ತೀವಿ. ನೆನೆಸ್ಬಿಟ್ಟು ನೆಕ್ಸ್ಟ್ ಮಾರನೇ ದಿನ ನಾವು ಬೆಳಿಗ್ಗೆ ಬೆಳಿಗ್ಗೆ ಬಾಯ್ಲ್ ಮಾಡ್ಕೊಂತೀವಿ ಸರ್. ಮತ್ತೆ ಇದು ಮ್ಯಾರಿಗೋಲ್ಡ್ ಅಂದ್ರೆ ಚೆಂಡು ಹೂವು ನಮ್ಮ ಯೂನಿಟ್ ಸುತ್ತ ಹಾಕಿದೀವಿ. ಏನಕ್ಕೆ ಹಾಕಿದೀವಿ ಅಂತ ಅಂದ್ರೆ ಆ, ಹುಳದ್ ಕಾಟ ಬರಬಾರ್ದು. ಅದ ಇದು ಒಂಥರ ಟ್ರ್ಯಾಪ್ ತರ, ಒಳಗಡೆ ಹೆಂಗೆ ಎಲಾಸ್ಟಿಕ್ ಟ್ರ್ಯಾಪ್ ನೋಡಿದ್ರಿ, ಅದೇ ತರ ಇದು ಟ್ರ್ಯಾಪ್ ಆಗಿ ಆಕ್ಟ್ ಆಗುತ್ತೆ. ಇದು ನಮ್ college brand elite mush elite oyster mushroom ಅಂತ. ಆ, ನಾವು ಈ ಬ್ರ್ಯಾಂಡ್ ಅಲ್ಲೇ ನಾವು ಸೇಲ್ ಮಾಡ್ತಾ ಇರೋದು ಸರ್. ನೋಡಿ, ಈ ತರ ಇರುತ್ತೆ ನಮ್ ಪ್ಯಾಕಿಂಗು.